ಏನು ಮಾಡ್ಬೇಕು ಅಯ್ಯವ್ವ, ಪಾರ ಒಂದು ಒಟ್ಟ ಹೇಳೋದು ಮಾತು ಕೇಳೋಲ್ದು. ಬ್ಯಾಡ ತಮ್ಮ, ಅದು ಮಾಡಬೇಡ ಕೋಳಿ ಫಾರಮ ಅದು ಇದು ಅಂತಂದ್ರೆ, ಇಲ್ಲ ನಾ ಕೋಳಿ ಫಾರಮೇ ಮಾಡ್ತೀನಿ, ನಾ ಅದ್ರಾಗೆ ರೊಕ್ಕ ಗಳಿಸ್ತೀನಿ ಅಂತೇಳಿ ಜಿದ್ದು ಮಾಡಿ ಅದು ಹಾಕೊಂಡು ಕುಂತಾನ. ಅದ್ರಾಗ ಏನು ಲಾಭ ಮಾಡ್ಲಕತ್ತಾನೋ ಏನು ಲುಸ್ಕಾನ್ ಮಾಡ್ಲಕತ್ತಾನೋ ಅದು ತಿಳಿವಲ್ದು. ಇಂಥ ಹೊಲ ಇಟ್ಕೊಂಡು ಹೊಲ್ದಾಗ ದುಡಿ ಅಂದ್ರೆ ಒಟ್ಟ ವಲ್ಲ ಅಂತಾನ. ಏನಾರ ಮಾಡ್ಲಕತ್ತಾನ ತಡಿ, ನೋಡಿ ಬರ್ತೀನಿ. ಈ ಮೂರು ಮಂದಿ ಪೋ ಹೆಣ್ಮಕ್ಳು ಅವೇ ತೊಗೊಂಡು ನಾ ಬಡ್ದಾಡ್ಬೇಕು ಹೊಲ್ದಾಗ. ಇವ ನೋಡಿದ್ರೆ ಒಟ್ಟ ಏನು ಮಾಡಂಗಿಲ್ಲ, ಅವನು ಹಾಗೆ ಇವನು ಹಾಗೆ, ಇಬ್ರಿಗಿಬ್ರು ಹಾಗೆ. ಈ ಮೂರು ಹೆಣ್ಮಕ್ಳು ತೊಗೊಂಡು ಹೊಲ್ದಾಗ ಬಡ್ದಾಡ್ಬೇಕು ನೋಡ್. ನಾ ನೋಡ್ತೀನಿ ತಡಿ ಏನು ಮಾಡ್ಲತ್ತಾನ. ಇಲ್ಲೂ ಕಾಣಲಾಗ ನೋಡಿ ಪೊರ್ಗಳು ಯಾಕಡೋ ಅದು ಏನು ಸುದ್ದಿ. ಅವು ಕುರಿ ಮಾಡ್ಕೊಂಡು ಕುಂತೀನಿ, ಅವು ಕುರಿ ಒಟ್ಟ ನೋಡಂಗಿಲ್ಲ. ಅವ ನೋಡಿದ್ರೆ ಹುಟ್ಟು ತೊಟ್ಟು ತಿರುಗಾಡ, ಅವ ಸಣ್ಣ ಮಗ, ಇವ ದೊಡ್ಡವ ಬ್ಯಾಡ ಯಪ್ಪ ಹೊಲ್ದಾಗ ದುಡ್ಯಾಂಬ ಅಂದ್ರೆ ಇದು ಮಾಡ್ಕೊಂತ ಕೂತ ಕೋಳಿ ಫಾರಮ. ಈ ಪೋರ್ಗಳ್ನ ಅವ್ನ ಸುತ್ತ ಇರ್ತಾವ ನೋಡ, ಕುರಿಗೆ ಏನು ಮೇವು ಹಾಕ್ಯಾರೋ ಇಲ್ಲೋ ಏನು ಸುದ್ದಿಯೋ. ಈ ಮೂರು ಹೆಣ್ಮಕ್ಳು ತೊಗೊಂಡು ಹೊಲ್ದಾಗ ಬಡ್ದಾಡ್ಬೇಕು. ಅವ ನೋಡಿದ್ರ ಕೋಳಿ ಕೂಡ, ಇವ ನೋಡಿದ್ರ ಮಂದಿ ಕೂಡ ರೋಡ್ ಮ್ಯಾಗ ತಿರುಗಾಡವ. ಏನು ಮಾಡಿ ಸಾಕಾಗತ್ತೆ ನಡಿ, ನೋಡ್ತೀನಿ ಏನು ಮಾಡಕತ್ತಾರ.
ಹೆಂಗ್ರಿ?
ಎಷ್ಟು ಬೇಕ್ರಿ?
ಎರಡು ಬೇಕ್ರಿ.
ಎರಡು ಬೇಕ್ರಿ?
ಹಾಂ ರೀ.
ಕೊಡ್ರಿ, ಎಂಟ್ನೂರು ಕೊಡ್ರಿ ಒಯ್ರಿ.
ಎಂಟಂದ್ರೆ ಭಾಳ ಆಗಲ್ರಿ.
ನೋಡ್ರಿ ಕೋಳಿ ನೋಡ್ರಿ ಅವು ಸೈಜ್ ನೋ ಆರ್ನೂರು ಕಡಿಮೆ ಆಗತ್ತಾನ.
ಆರ್ನೂರು ಕೊಡ್ರಿ. ಹಾಂ ರೀ.
ಎಂಟ್ನೂರು ಕೊಡ್ರಿ ಒಯ್ರಿ ಎರಡು.
ಏನು ಕಮ್ಮಿ ಮಾಡ್ರಿ ಅಂದ್ರೆ ಏನು ಜರ?
ಏ ಹಂಗೇನಿಲ್ಲ, ಬೇಕಾದ್ರೆ ಆರಿಸ್ ತಗೋರಿ ನೀವು.
ಇಲ್ಲ ಆರ್ಸಲ್ರಿ, ಮ ಅದೇ ಹೇಳಿದ್ರಿ, ಏನು ಕಮ್ಮಿ ಮಾಡ್ರಿ ಮತ್ತೆ ಗೊತ್ತಾಗದ.
ಕೋಳಿ ನೋಡು ಮರ, ಒಂದೊಂದ್ ಕಿಲೋ ಮ್ಯಾಲ ಆತಾವ, ದೀಡ್ ಕಿಲೋ ಕೋಳಿ ಆತಾವ.
ಏ
ನಾವು
ನೋಡ್ರಿ
ಒಂದು ಕಿಲೋ ಆಗಲ್ಲ.
ನಾಜ್ ಕೋಳಿ.
ಹಂಗಂದ್ರೆ ಹೆಂಗ? ಏನ್ ಕಮ್ಮಿ ಮಾಡಿದ್ರ?
ಎಲ್ಲ ಕೋಳಿ ಏ ಕಮ್ಮ ಆಗಲ್ಲ, ತೂಕ ನೋಡು.
ತೂಕ ನೋಡೋರಿ.
ಮನಾರ್ ವಜ್ಜ ಕೋಳಿ ಮೈಸೂರ ಹೈರಾಣ ಆಗ್ಯದ ಹಂಗೆ ಹಂಗ.
ಇಲ್ಲ, ಕಮ್ಮಿ ಮಾಡ ಏಳು ಏಳು ರೂಪಾಯಿ ಮಾಡು.
ಇಲ್ಲ.
ಬರ್ ಬರ್ಬೇಕು ನೋಡು, ಬರ್ತದ ನೋಡು.
ಐವತ್ತು ಕಡಿಮೆ ಮಾಡಿ, ಐವತ್ತು ಕಡಿಮೆ ಮಾಡಿ ಕೊಡ್ರಿ.
ಹಾ,
ಇಲ್ಲ ಇಲ್ಲ, ಎಂಟು ಮ್ಯಾಲ ಕೊಡ್ಬೇಕ್ರಿ ನಾವ್ರು.
ಐವತ್ತು ಕಡಿಮೆ ಮಾಡಿ ಒಯ್ರಿ.
ತೋರ್ ರೊಕ್ಕ ತೋರಿ, ರೊಕ್ಕ ತೋರಿ,
ತೋರ್ ತೋರಿ ಇಲ್ರಿ, ಮುಂಜಾನೆ ಅದು ಬಾನಿಗೆ ಐತಿ ಒಯ್ರಿ.
ಕೊಡು ಕೊಡು.
ಹ್ಞೂ ಒಯ್ರಿ,
ತೋರಿ.
ಆಯ್ತ್ರಿ.
ಆಯ್ತು ರೀ. ಬರ್ರಿ, ಮುಂಜಾನೆ ಅದು ಬಾನಿಗೆ ನಾವು ಇಲ್ಲ ನನಗೆ ಬರಂಗಿಲ್ಲ, ಒಯ್ರಿ.
ತೋ.
ಏ ಬರ್ರಿ, ಸ್ವಲ್ಪ ಕೋಳಿ ಪಾಳಿ ಹೊರಗಡೆ ಬರ್ರಿ. ಏನ್ ಬರ್ರಿ ಇವ್ ಮರಿಗಳು ಕೂಡ ಆಡ್ಕೊಂಡ್ ಕುಂದಿರ್ತಾರಲ್ಲ ಸಣ್ಣವ್ರ, ನೀನ್ ಆಡಕ
ನೀ ಏನ್ ಕೋಳಿ ಏನ್ ಹೊಸು ಮಾರ್ತಿ ಅಣ್ಣ?
ಮತ್ ಮಾರ್ತೀನಿ ಒದರಾಡಕತ್ತಾವ ಅವು, ಏನ್ ಮಾಡ್ಲಿ
ಹ್ಮ್
ಮಾರ್ತೀನಿ ಅವನ. ಇಲ್ಲ ನೀವು ನೀವು ಇಲ್ವಾಗ ಕುರಿಯಲ್ಲಿ ಕಟ್ಬೇಡ್ರಿ, ಇಲ್ಲಿ ಹೊರಗೆ ಕಟ್ರಿ, ಹೇಳ್ತೀನಿ ನೋಡ ಅವಾಗ ನಾನು. ಹೋರಿ ಇಲ್ಲಿ ನಾವು ಕೋಳಿ ಫಾರಮ್ನಾಗ ಇಡ್ಬೇಡ್ರಿ ಅವನ್ನ,
ನಾವೆಲ್ಲ ಕಟ್ಟ ತಗೋಣ ಎಲ್ಲ.
ಹೊರಗೆ ಕಟ್ರಿ ಅವನ್ನ.
ನೀ ಹೋಗಪ್ಪ, ಎಲ್ಲ ಕಟ್ತೇವ.
ಅವು ಬರ್ರಿ, ಅವ್ ಕೋಳಿ ಎತ್ತಿಡ್ಬೇಡ್ರಿ ಸ್ವಲ್ಪ ಹೊರಗ.
ನೀ ಹೋಗ, ನೀ ಮಾಡು, ನಾವ್ ಇಲ್ಲಿ ಇದು ಮಾಡತ್ತಿಲ್ಲ.
ಹಾ
ಸಣ್ಣರಿಗೆ ಹೇಳ್ತಾನ ಮಾಡಲ್ಲ ದೊಡ್ಡ ಆಗಿ.
ಹಂಗಂದ್ರ ಹೋರಿ ನೀವು, ಅದು ಮ- ಕುರಿ ನಿಮ್ಮ ಆಡ ಎಲ್ಲ ತೊಗೊಂಡ್ ಹೊರಗೆ ಹೋರಿ ನೀವು, ಇಲ್ಲಿ ಕಟ್ಬೇಡ್ರಿ ಕೋಳಿ ಫಾರಮ್ನಾಗ, ಹೇಳ್ತೀನಿ ನೋಡು.
ನಾ ಕಟ್ತೇ ಹೋಗ್, ನೀ ಮೊದಲು ಹೋಗು. ಕೋಳಿ ಮಾರ್ತಾನ ಈಗ ಹೊಸು ಒಯ್ದಿ ಅವು ಬೈತಾಳ ರೀ.
ಅಲ್ಲಿ ಆದ್ರೆ ನಂದು ಏನು ಸ್ವಲ್ಪ ಕೆಲಸ ಮಾಡಂಗಿಲ್ಲ.
ಸ್ವಲ್ಪ ಮಾಡ್ತೀರಿ ನನ್ ಕೈಯನ್ ಕೆಲಸ.
ನೀ ಮಾಡ್ತೆ ನಮ್ ಕೈಯನ್ ಕೆಲ್ಸ ಮತ್ ನಮ್ಗೆ ಹೇಳ್ತ ಬರೇ. ಹ್ಮ್
ಕೋಳಿ ಫಾರಂ ಬ್ಯಾಡ ಬ್ಯಾಡ ಅಂತೀರಿ, ಇಲ್ಲಿ ಆದ್ರ ತಂದು ಆಡ್ ಕಟ್ತೀರಿ ಇಲ್ಲಿ.
ಹ್ಮ್ ಕಲೋಡ್ ಹ್ಯಾಂಗ್ ಹೊಡ್ದಾಡಕತ್ತಾವ ಕುರುಗಳು.
ವೈರತ್ತ ಹೊರ ತುಂದೋರಿ ಅವನ್ನ.
ನೀನು ಬಾ ಜರ, ಹಂಗ್ಯಾಕ್ ಮಾಡ್ತಿ? ನಮ್ಗೇನು ಮನಿತ ನಮಗ
ಹ್ಮ್ ಅಲ್ಲಿ ಕೋಳಿ ಹತ್ತಿ ಬಿಡ ಅಂದ್ರೆ ಹೆಂಗ್ ಬರ್ತೀರ, ಹೆಂಗ್ ಅಂತೀರಿ ನೋಡು ಅಲ್ಲಿ ಅಂತ ಮಾಡ್ರಿ.
ಆ ಕೋಳಿನೇ ಏನ್ ಹಿಂಗ್ ಹಿಡ್ಕೊಂಡ್ ಹೋತಿ, ಇವೇನ್ ಹಿಂಗ್ ಹಿಡ್ಕೊಂಡ್ ಹೋಗ್ಬೇಕು?
ಹೆಂಗಾರ ಹಿಡ್ಕೊಂಡ್ ಹೋರಿ ಹೋರಿ ಕಟ್ ತೊಗೊಂಡ್ ಹೋರ್ತ ಹೊರಗೆ.
ಅಟ್ ಮಾಡ್ತಾ ನೋಡ್ ದಿಮಾಕ.
ಒಂದ್ ಕೆಲಸ ಮಾಡಂಗಿಲ್ಲ ಕೈ ಕೈಯಾಗ ಒದರಾಡ ಅಂದ್ರೆ ಒದರಾಡ್ತಾರ.
ಯಾಕ್ರ ತಂಗಿ ಏನ್ ಮಾಡಕತ್ರಿ? ಏನ್ ಸುದ್ದಿ? ಕುರುಗೋಳ್ ಬಲ್ಲೆ ನಿಂತು ಬಿಟ್ರಿ ಮುಂಜಾಳದು. ಮುಂದಿನ ದಂಧಾ ಬಗ್ಸಿ ಏನ್ರ ಅದ ಇಲ್ಲ ನಿಮ್ಗೆ? ಹ್ಯಾಂಗ ಅವ ಅಣ್ಣ ಎಲ್ಲ ನಾ ಕೋಳಿ ಫಾರಂ ಬಿಟ್ಟು ಅವ್ ಮುಂದಕ್ಕೆ ಬರವಲ್ಲ, ಹೊಲ್ದಾರ ಕೆಲಸ ನೋಡಿದ್ರ ಹಂಗೆ ಬಿದ್ದು ಹಿಂಗ್ಯಾಕ್ ತಿರ್ಗಾಡಕತ್ತಿದಿ? ಏನ್ ಕೆಲಸ ಬಗ್ಸಿ ಏನಿಲ್ಲ, ಬರೇ ಕುರಿ ಕೂಟ ಕೈ ಆಡ್ಸೋ ಕೂತ್ರ ಆಯ್ತು ಮುಂಜಾಳದು. ಅವ ಎಲ್ಲ ನಿಮ್ಮ ಅಣ್ಣ
ಅಲ್ಲಿ ಹಣ ನೋಡು, ಇದು ಮಾಡಕತ್ತ ನೋಡು ಕೋಳಿ.
ಮಾರ್ಲಕತ್ತಾನ?
ಹ್ಮ್
ಮಾರ್ದನ ಏನೀಗ?
ಒಂದ್ ಎರಡ್ ಟ್ರೈ.
ಎರಡು ಟ್ರೈ ಮಾರ್ದನು.
ಹ್ಮ್
ಅದ್ರ ಲೆಕ್ಕ ಕೊಡಲ್ಲ ಪಪ್ಪಿ ಕೊಡಲ್ಲ ನೋಡು. ಇವು ಗೊತ್ತಾಗ್ಯದ, ಅಯ್ಯ ಕುರ್ಗಳು ಹೊಡ್ಕೊಂಡ್ ನಡ್ರಿ.
ಅವ ನಮಗೇನ್ ಇದು ಆತವ, ಬರ್ಲಿ ನಿಂದ್ರು ಅಣ್ಣ.
ಈಗ ನಾನು ಕೋಳಿ ಫಾರಮದ್ ಮಾಡ್ಲಿ ನಿಮ್ಮದು ಮಾಡ್ಲಿ ಅಂತಾನೆ ಈಗ ಅವನ ಹಾದಿ ನೋಡ್ಕೊತ ನಿಂದಿರ್ತೀರಿ. ಕುರ್ಗಳು ಬಿಟ್ಕೊಂಡ್ ನಡ್ರಿ, ಅವ ಎಲ್ಲ ನಾನು ನೋಡ್ತೀನಿ ಬರ್ರಿ.
ಮತ್ತೆ ಇದು ಇದು ಕುರುಗಳನ್ನ ಹೊರಗ್ ಬಿಡ ಅಂತಾನ, ಮತ್ತ ಸರಿ ಅವು ಕೋಳಿ ಬಿ ಇದು ಮಾಡು ಅಂತಾನೆ. ಯಾವ್ದಕ್ ಮಾಡ್ಬೇಕು ನಾವು?
ಅವ್ನ್ ಏನು ಕೇಳ್ಕೊತ ಕುಂದಿರ್ತೀನಿ, ಅವ ಪೂರಾ ದಾಂಡಿಗೆ ಹತ್ತಿರ್ಕೊತಾನ, ಅವ ಹಸ್ತಾನ. ನೀವು ಒಂದು ಕೆಲಸ ಮಾಡ್ರಿ, ಈ ಕುರ್ಗಳು ಇಲ್ಲೇ ಬಿಡ್ರಿ, ಆಮ್ಯಾಗ ಬಿಡ್ಲಕತ್ತೀನಿ.
ಹ್ಮ್
ಅವ ಒಬ್ಬ ಸೈರ್ಯ ತರಗತಾನ, ಅವ ಬರ್ಲಿ, ಅವ ಸೈರ್ಯ ತರಗೋನಿ ಮಾಡ್ತೀನಿ.
ಅವ ಬರೇ ಸೇರನ್ ತಿರ್ಗಾಡ್ತಾರ, ಬರೇ ನಾವ್ ನಾವ್ ಇಷ್ಟೇ ಬಂದ್ ಮಾಡ್ತೇವೆ ಇಲ್ಲಿ ಕೆಲ್ಸ.
ಅವ ಅಲ್ಲ
ನಾವ್ ಮಾಡ್ಯಾರ ಸೈಬ್ಯಾಕ್ ಕೊಟ್ಟು ಒಟ್ಟು.
ಲೇಡ್ರ, ನಾವ ಲೇಡ್ರ ಊರಾಗ ಚೇರ್ಮನ್ ಮಾಡ್ಕೊತ ತಿರ್ಗಾಡ್ತಾನ.
ಹ್ಮ್
ಅವ್ನ್ ಏನ್ ತಂದಿರಿ ನೀವು ನಡ್ರಿ. ಅಲ್ಲಿ ಹತ್ತಿಗೆ ಇವತ್ತು ಜರ ಖಾತಾರ ಇದು ಮಾಡಮ್ರಿ, ಇಲ್ಲಕಂದ್ರೆ ಜರ ಎಣ್ಣೆಯರ್ ಹೊಡ್ಯಾಮ್ರಿ. ಆಯ್ತು, ಬಡ್ಡ್ಯಾಗ ಬಡ್ಡ್ಯಾಗ ಇದ್ರು ಇದು ಬಿಟ್ಟ ಹತ್ತಿ, ಆ ಹತ್ತಿ ಬಿಡಿಸ್ಬೇಕು ನಡ್ರಿ.
ಎಣ್ಣೆ ಕಾಸ ಹಾಕೋದು ಮನಿತ್ರ ನಮಗೇನು?
ನಾ ಮಾಡ್ತೇವೆ ನಡಿ ಅಲ್ಲ, ನಡ್ರಿ.
ಆ ಮರ್ಗಳು ಹ್ಯಾಂಗ್ ಕಚ್ಚಾಡಕತ್ತಾವ ಅಲ್ಲಿ, ಕಚ್ಚಾಡಕತ್ತಾವ.
ನಾ ಎಲ್ಲ ಇದು ಮಾಡ್ತೀನಿ ನಡ್ರಿ, ನೀವು ಅಲ್ಲಿ ನಡ್ರಿ, ಹತ್ತಿ ಹೊಲಕ್ಕೆ ನಡ್ರಿ. ಏನ್ ಮಾಡಕತ್ತಿದಪ್ಪ? ಎಲ್ಲಾರು ಬಂದು ಮುಡ್ತೀನಿ ನಾನು ಕೋಳಿ ಫಾರಮ
ಕೋಳಿ ಫಾರಂ ಅದಕ್ಕೇನೈತಿ ನಡ್ಸ್ಕೊಂಡ್ ಹೊಂಟಿಲ್ಲ.
ನಡ್ಸ್ಕೊಂಡ್ ಹೊಂಟಿದಿ.
ಹ್ಮ್
ಈ ಕೋಳಿ ಫಾರಂ ಹಾಕೊಂಡ್ ಕುಂದಿರ್ತಾನ, ಹೊಲ ಮನೆ ಕೆಲಸ ನೋಡ್ತೇನೆ.
ನೀವಿಲ್ಲ ಮಾಡ್ರವ, ನೀ ನನಗೆ ಗಂಟು ಬರ್ತೀನಿ ಬರೀ ತಮ್ಮಿಲ್ಲ ತಮ್ಮ ಕರ್ಕೊಂಡ್ ಮಾಡ್ರಿ.
ಅವ ಏನ್ ಮಾಡ್ತಾನಪ್ಪ, ಮುಂಜಾನೆ ಪ್ಯಾಂಟ್ ಹಂಗೆ ಸೇರಿಸ್ಕೊಂಡು ಊರಾಗ ಹೋದನು ಅಂದ್ರೆ ಬಾರ ಒಂದಕ್ಕೆ ಮನೆಗೆ ಬರ್ತಾನ, ಉಣ್ತಾನ, ಕಾಮಗ ಪರ್ಸಿನ ಮ್ಯಾಗ ಮಕ್ಕೊಲ್ಕತ್ತಾನ.
ಏನ್ ಮಾಡ್ತಾನೆ ಏನ್ ಮಾಡ್ತಾನ, ನಾವು ಒಂದು ಬಿಸ್ನೆಸ್ ಮಾಡಕತ್ತೀನಿ, ಮಾಡೋದ್ ಬೇಡ.
ಏನ್ ಬಿಸ್ನೆಸ್ ಮಾಡ್ತಪ್ಪ ತಮ್ಮ? ಮೊನ್ನೆ ಎರಡ್ನೂರು ಕೋಳಿ ಲಾಸ್ ಅದು.
ಹಾ ಮತ್ತ ಮತ್ ದಂಧದಿಂದ ಆಗುವಲ್ಲ ಲಾಭ ಲುಕ್ಸಾನ್ ಆಗೋದೇ ಅದು.
ಎರಡ್ನೂರು ಕೋಳಿ ಲಾಸ್, ಆ ಎರಡ್ನೂರು ಕೋಳಿ ಲಾಸ್ ಆದಾಗ ನಿನಗೆ ಏನ್ ಲಾಭ ಉಳಿಬೇಕದ್ರಾಗ?
ಮಳಿ ಬಂತು ಅದಕ್ಕೆ ಸರಿಯಾಗಿ ಔಷಧ ಹಾಕಿದಿಲ್ಲ, ಆಯ್ತು ಬಿಡೋದು.
ಕಿಲೋಡು ನೀ ಇದ್ರ ನಾದಿಗ್ ಬಿದ್ದು ಹೊಲ ಮನ್ಯಾಗ ದುಡಿ ಮೊದಲು. ಏನು ಇವು ಸತ್ತು ಅಂದ್ರೆ ಏನು ಫಾಯ್ದಾ ಆಗಂಗಿಲ್ಲ.
ನಾನು ಮಾತೇ ಕೇಳಲಾಗತ್ತಿದ್ದೆ, ಬ್ಯಾಡ ಅಂದ್ರು ಇಟ್ಟೆಲ್ಲ ಇದು ಕೋಟೆ ಕಟ್ಕೊಂಡು ಕೂತಿ ಬಿಟ್ಟಿದ್ದಿ ಫಾರಂ ಮಾಡ್ಕೊಂಡು.
ಈಗ ಗೊತ್ತಿಲ್ಲ ಇದ್ರ ಬಗ್ಗೆ ಐಡಿಯಾ ಇಲ್ಲ ನಮಗ, ಗೊತ್ತಿಲ್ಲ ಸುಮ್ಮನೆ ನೀವು.
ಎಷ್ಟು ಖರ್ಚ ಮಾಡಿದ್ ನೋಡಿ, ಇದಕ್ಕೆ ಎಷ್ಟು ಖರ್ಚ ಆಗಿರ್ಬೋದು ಇದು.
ಅದೆಲ್ಲ ಲಾಭ ತೆಗಿತೀನಿ ನಾನು, ಹೋರ್ ನೀವು ಗೊತ್ತಿಲ್ಲ ನಮಗೆ.
ಹಾ, ಹ್ಯಾಂಗ ಏನ್ ಸುದ್ದಿನಪ್ಪ, ನನಗರ ಸಾಕಾಯ್ತು ನಿಮಗೆ. ಏಟ್ ಮಾರ್ದಿ ಕೋಳಿ ಮಾರಿದತ್ತಲ್ಲ,
ಮಾರಿನ ಅದಕ್ಕೆ ಕಾಳು ಕಡಿ ತರ್ಬೇಕು, ಔಷಧ ತರ್ಬೇಕು ಅವಕ್ಕ. ಮಾರಿನ ಅಂದ್ರ ಹಾ ಏನ್ರ ಮಾರಿನ ಬಿಡು.
ಎಟ್ರದ್ ಮಾರ್ದಿ?
ಇದಕ್ಕೆಲ್ಲ ಇದ್ರದ್ದೆಲ್ಲ ಲೊಕ ಇದ್ರೆಲ್ಲ ಲೆಕ್ಕ ಕೊಡ್ತೀನಿ ನನಗೆ, ಆಮೇಲೆ ಕೊಡ್ತೀನಿ, ಈಗ ಕೊಡಲ್ಲ.
ಈಗ ನಾಲ್ಕೈದು ಮಂದಿ ಬಂದಾರತ್ತೆ ಕೋಳಿ ಒಯ್ಲಿಕ್ಕೆ. ಏಸ್ ಒಯ್ದಾರ ಕೋಳಿ ಈಗ?
ಅವು ಒಯ್ದಾರದ ರೊಕ್ಕ ಬೇಕಾದ ಕಾಳಿ ಕಡೆ ಅದಕ್ಕೆ ಔಷಧ ತರ್ಬೇಕು ಇನ್ನ ಹೋಗಿ.
ಇಲ್ಲಿ ಯಾರ ಬಂದ್ರು ನೋಡಿ ಅಣ್ಣಾರು, ಇವ್ರು ಕೋಳಿ ಬೇಕಂತ ಕೇಳು.
ಹಾ ಬರ್ತೀನಿ ತಡ್ರಿ, ತಡ್ರಿ ನಾನು ಬರ್ತೀನಿ.
ಮಾರ್ ತೆಗಿಯ, ಲುಸ್ಕಾನ ಆಗ್ತದ ನೋಡಿ ಅಲ್ಲ.
ಏ ಮಾರ್ತೀನಿ ಮತ್ತೆ ಹೊಳ್ಳಿ ತರೋ ನಾನು. ನೋಡ್ರಿ ಅಣ್ಣ ಯಾವ ಬೇಕು ನೋಡ್ರಿ, ನೋಡ್ರಿ ಸೈಜ್ ನೋಡ್ರಿ ಯಾವ ಬೇಕು ನೋಡ್ರಿ.
ಏನ್ ರೇಟ್ ಹೇಳಿರಣ್ಣ? ಎಲ್ಲ ಒಂದೇ ಸೈಜು.
ಏ ದೊಡ್ಡ ಸಣ್ಣ ಅದ ನೋಡ್ರಿ, ಯಾವ ಸೈಜ್ ಬೇಕು ನೋಡ್ರಿ. ತೋರಿ ಯಾವ ಬೇಕು ನೋಡ್ರಿ. ಒಂದೇ ಸಾಕ್ರಿ
ಏನ ಬೇಕೇ ರೀ?
ನೋಡ್ರಿ.
ಎಟ್ರಿ?
ತೋರಿ ನಾಲ್ಕುನೂರು ಕೊಡ್ರಿ.
ಏ ನಾಲ್ಕುನೂರು ಯಾಕ್ರಿ?
ನೋಡಿ ನೋಡ್ರಿ ನೋಡ್ರಿ ಸೈಜ್ ನೋಡ್ರಿ, ನನ್ನ ಸೈಜ್ ತೂಕ ನೋಡ್ರಿ, ಅದು
ಇದು ತೋರು.
ತೂಕ ನೋಡ್ರಿ, ತೂಕ ನೋಡ್ರಿ ನೋಡ್ರಿ.
ಅದೇನ?
ಹ್ಞೂ ಅದ ರಗಡ್ ಅದ ತೋರಿ ಬೇರೆ ಮತ್ತೆ. ಅಲ್ಲಿ ಅದ ನೋಡ್ರಿ, ಅಲ್ಲಿ ಅದಾವ, ಅಲ್ಲಿ ಅದಾವ್ರಿ, ನಾ ಹೊರಗೆ ಅದಾವ, ಟ್ರೇದಾಗ ಅದಾವ್ರಿ. ನಡೀನ್ ಸುಮ್ಮ ಒದರಾಡ ಕುಂದಿರ್ತಾವ ನೋಡಿ. ಐದು ಸಾವಿರ ರೂಪಾಯಿ ಗಿರಾಕತ್ ಮುಂಜಾನೆ ಅದು. ನೋಡ್ತೀನಿ ಸ್ವಲ್ಪ ಹೊಲ ಕಡೆ ಹೋಗ್ತೀನಿ, ಇಲ್ಲಾಂದ್ರೆ ಒದರಾಡತ್ತದ. ಹ್ಞೂ ಯಾಕಪ್ಪ ಸಾಹೇಬ
ಹೇಳ.
ಏನು ಹೊಲ್ದ ಪಲ್ದ ಏನು ಮಾಡೋದು ಪಡೋದು ಏನಿಲ್ಲ, ಹೋಗ್ಬಿಡುದು ಮುಂಜಾನೆ ಜಳಕ ಮಾಡೋಣ, ಅಂಗಿ ಪೆನ್ ಹಾಕೊಂಡು ಹೋಗ್ಬಿಡುದು.
ಈ ಎಲ್ಲ ಮಾಡಿ ಹಾಕಿನಲ್ಲ ಅಣ್ಣ, ಎಲ್ಲ ಮನಾರ್ ಬ್ಯಾಂಕಿನ ಸಾಲ ತೆಗೆದು ಎಲ್ಲ ತೆಗೆದು ಮಾಡಿ ಹಾಕಿನಿ.
ಏನು ಬ್ಯಾಂಕಿನ ಸಾಲ ಮಾಡಿ ಹಾಕ್ತೇವ ನೀನು? ಅಲ್ಲಿ ಕೋಳಿ ಫಾರಂ ಎಂತ ಚಂದ ಕೋಳಿ ಫಾರಂ ನಡ್ಸ್ಕೊಂಡ್ ಹೊಂಟೀನಿ, ಅದನ್ನ ಮಾಡಕ್ ಬಿಡೋಲ್ರಿ ನನಗೆ.
ಮತ್ ನೀವ್ ಮಾಡ್ತೀರ ಅಂತ ನಾ ಮಾಡ್ಕೊಟ್ಟಿನಿ.
ಅಂದ್ರೆ ನಾನೊಬ್ಬನೇ ಸಾಯ್ಲೇನು?
ಮಾಡ್ತಾ ತಗೋ, ನಾ ಬಿ ಹಂಗೆ ಕೆಲ್ಸ ಐತ ಕೆಲ್ಸಿಗೆ ಹೋಗ್ತಾ, ಇಲ್ಲ ಅಂದ್ರೆ ಹೊಲ್ದಾಗ ಮಾಡ್ತೀನಿ.
ಏನೋ ಒಂದ್ ಎಂತ ಚಂದ ಬಿಸ್ನೆಸ್ ಐತಿ ಮಾಡ್ಕೊಂಡ್ ಹೊಂಟಿನಿ, ಅದು ಮಾಡಕ್ ಕೊಡೋಲ್ರಲ್ಲ ಒಬ್ರು.
ಅವು ಬಿ ಹಂಗೆ ಮಾತಾಡ್ತೀರಿ, ನೀ ಬಿ ಹಂಗೆ ಮಾತಾಡ್ತೀರಲ್ಲ ಅಣ್ಣ.
ಏನ್ ಮಾಡ್ತಿ ಹೇಳಿ ನೀನು? ಬಾ ಇಲ್ಲಿ ಅವನ್ ತಗ ಹೋಗುಂಬ,
ಹ್ಞೂ ನಡಿ, ಕೇಳ ಮತ್ ನಡಿ.
ಯಾರು ಏನ್ ಮಾಡ್ತಾರ ಕೇಳೋಣ.
ಏನ್ ಮಾಡ್ಲಕತ್ತೀರಿ? ಬರೇ ಜಗಳನೆ ಮಾಡ್ಲಕತ್ತೀರಿ, ಏನ್ ಹತ್ತಿ ಬಿಡ್ಸಲಕತ್ತೀರಿ?
ಬಿಡ್ಸುಗತ್ತೆ ಅವ ಕಾಣಲಾಗ ಕಾಣಿ ನಿನಗ ಏನು ಮ್ಯಾಗೆ ನೋಡ್ಕೊತ ಹೋತಿಲ್ಲ.
ಏನ್ ಮುಂಜಾಡ್ದು ಬಂದ ದಂಡಗೆ ನಿಂತಿರಿ, ಒಂದು ಸಾಲು ಮುಂದೆ ಒಯ್ದಿಲ್ಲ.
ಸಣ್ಣರ
ಎಲ್ಲಿ ಹಚ್ಚ ಒಂದ್ ಹಚ್ಚ ಬಂದ್ರಿ ಈಗ ಒಯ್ದು, ಮತ್ತೆ ಚೀಲದಾಗ ಹತ್ತಿನೇ ಕಾಣಲಾಗ್ಯದಲ್ಲ.
ಹ್ಮ್ ನೋಡಿಲ್ಲಿ ನೋಡಿ ಇಲ್ಲಿಗ ಕಾಣಲಾಗ್ಯದ.
ಹ್ಯಾಂಗ್ ಮಾಡ್ತಿರೋ ಏನ್ ಸುದ, ಎಲ್ಲರೂ ಮೈಗಳ ಕೆದ್ದು ಬಿಟ್ರಿ, ಒಂದ್ ಕೆಲಸ ಮಾಡೋಲ್ರಿ ಮೈ ಬಗ್ಗಿಸಿ ಹೊಲ್ದಾಗ ನೀವು.
ಎಲ್ ಮಾಡಲಾಗಿದೆ ನಿನಗ?
ಹ್ಯಾಂಗಿದು ತುಟ್ಟಿ ಬೀಜ ತಂದು ಬಿತ್ತಿ ನಾಳೆಗೆ ಹಾಳಾಯ್ತಂದ್ರ ಏನ್ ಮಾಡೋದು? ಮಂದಿ ಸಾಲ ತೆಗೆದು ಹಾಕ್ಯದಿರಿ ಹೊಲ್ದಾಗ ತಂದು ಬೀಜ. ಸಾಲ ಹೆಂಗ್ ಮುಟ್ಟಬೇಕಿದ್? ಹತ್ತಿ ಆಗಿ ಒಯ್ದಲ್ಲಿ ಅಡ್ತಿಗೆ ಹಚ್ಚಿ ಮಾರಿ ಅದ್ರ ಬಿಲ್ ತಂದು ಕೊಡೋರು ಕೊಟ್ಟು ಬಡ್ಡಿ ಗಂಟೆ ಕೊಟ್ಟು ನಮ್ಗೆ ಉಳಿದ್ರು ಉಣ್ಬೇಕು, ಉಳ್ಳಿಕಂದ್ರ ಉಪವಾಸ ಮಕ್ಕೋಬೇಕು ರೈತ ಮನ್ಯಾಗ ಗಂಜಿ ಕುಡ್ದು. ತಿಳಿಯಲ್ಲ ಇಟ್ಟು ಬಿ ದೊಡ್ಡವರಾಗಿರಿ.
ಮಾಡಕತ್ತೇತ ಅವ.
ಯಾವ ನೀ ಮಾಡ್ತಿ ಭಾಳ ಹೋಗು, ನೀ ನಿನ್ನ ಬಿಡ್ಲೆ ರೇಟ ಹಿಡಿ, ನೀರ್ ತಗೊಂಡ್ ಕಳ್ಸಿ ಬಿದ್ಕೊಂಡು ಹೋಗಿ ಬಿಡು, ನಾ ಬಿಡಿಸ್ತೀನಿ.
ನಾ ಆಗಲ್ಲ, ನೀ ಹೋಗಕ್ಕ.
ಏ ಹಂಗ್ಯಾಕ್ ಮಾಡ್ತಾರ? ಹೊರ್ ತೊಂಬ ಹೊರ್ ಹಿಡ್ರಿ ಚೀಲ ಹಿಡ್ರಿ ಮತ್ತ ಹೋಗು.
ನೀರ್ ತರ್ಲಿಕ್ಕೆ ಹೇಳ್ದೆ
ಕಡೆ ಮಾಡ್ತಿ ಅಕ್ಕಿ ಮತ್ತ ಅಕ್ಕಿ ಹಚ್ಕೊಡ್ದ ಅಕ್ಕಿ ಹೋಗಬೇಟಿಕರ ಮತ್ ನನಗೆ ಇದು ಮಾಡ್ತಾರ.
ಮ ನೀರ್ ಕೊಡ್ಲಾರ್ದ ಚಾಂತಾರ ಸಾತೀರಿ. ಹೋರ್ ನೀರ್ ತಗೊಂಬ ಹೋಗ್, ನೀರೇ ಸಣ್ಣ ಕಾಳ ಹೋಗು, ಬುಡ್ಡಿ ನೀ ಭಾಳ ಉದ್ದಿದ್ದು ಹೋಗು.
ಅಕ್ಕಿಗೆ ಬುಡಿ ಜಗಳ ಆಡೋಣ ಬರ್ತಾರ ಇಬ್ರು. ಅವ ನೀನ ಅಕ್ಕಿನೇ ಇದ್ದಿತ್ತ ನಮಗ ಆತ.
ನೀ ಈಗ ಕಲ್ಲಿಲೆ ಹೇರ್ತೀನಿ ನಿಮ್ ತಲ್ಯಾಗ, ಇಲ್ಕಂದ್ರ ಬಡಗಿ ತರ್ತೀನಿ ನೋಡ್ರಿ. ನಾ ಸುಮ್ಮ ಹತ್ತಿ ಬಿಡ್ಸ್ರಿ ಬರ್ರಿ, ಬಿಡ್ಸ್ರಿ ಬಡಬಡ ಹತ್ತಿ ಬಿಡ್ಸ್ರಿ ಬಡಬಡ ಹಾಕಿ.
ಇಲ್ಲ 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 ಇಲ್ಲ
ನೀರ್ ತರ್ಲಕ್ ಹೋದಕ್ಕೆ ಆ ಕಡೆ ಹೋತಾಳೇನ.
ಇಲ್ಲಿ ನೋಡಿ ಇಲ್ಲಿ ನೀ ಹೇಳ್ತಿಲ್ಲ ಇವನಿಗೆ,
ನೀವೇ ನೋಡ್ಕೊಂಡ್ ಬಂದ್ರಪ್ಪ ಇನ್ ಲಿಗಾಡ.
ನಮ್ದೇನು ಹೊಡ್ಕೊಂಬರ್ದ ನಾ ಏನು ಇವನಿಗೆ ಹೇಳ್ತಿಲ್ಲ, ಕೆಲಸ ಹಚ್ತಿಲ್ಲ ಇವನಿಗೆ.
ನೀ ಏನ್ ಕೆಲಸ ಮಾಡ್ತೇ ಮುಂಜಾಳದ್ದು?
ನಾ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ಮತ್ತೇನು? ದಿನ ಒಂದು ಮಾಲ್ಕ್ ಹೋಗು, ಹೊಸದೊಂದು ಪ್ಯಾಂಟ್ ಒಂದ್ ಅಂಗಿ ತೊಂಬ, ದಿನ ಒಂದು ಉಟ್ಕೊಳ್ಳೋದು, ತಿರ್ಗಾಡೋದು ದೋಸ್ತರ ಸಂಗಟ. ಇದು ಹೊಲ ಮನಗಂಡು ಉದ್ದಾರ ಆತದ ಇಲ್ಲಿ.
ಮತ್ತ ಅಣ್ಣ ಕೋಳಿ ಫಾರಮ ಕುರಿದ ಎಲ್ಲ ಮಾಡ್ಕೊಟ್ಟಿನಿ, ಮತ್ ನನಗೆ ಇದು ಮಾಡ್ತೀರಂದ್ರ ಹೆಂಗ?
ಮಾಡದ್ರ ಅಟ್ಟೆ ಅಲ್ಲ,
ಮತ್ ಮಾಡ್ತಾರ ಮಾಡ್ ತಂದ್ ಕೊಟ್ಟಿನಿಲ್ಲ ನಾನು.
ಏನ್ ಕೋಳಿ ಫಾರಮ್
ಮಾಡ್ಕೊಟ್ಟಿನಿ ಮಾಡ್ಕೊಟ್ಟಿನಿ ಅಂದ್ರ
ಊರ್ದ ಒಟ್ಟು ಸಾಲ ಸಂಬಂಧ ಮಾಡಿ ತಂದ್ ಕೊಟ್ಟಿಲ್ಲ.
ಸಾಲ ಸಮುದಾಯ ಮಾಡ್ಕೊಡ, ಸಾಲ ಮುಡ್ಸೋರ್ ಯಾರು?
ನಾ ಮುಟ್ಟಿಸ್ತೀನಲ್ಲ, ಮತ್ ಲೋನ್ ತೆಗಿತಾ
ಹ್ಯಾಂಗ್ ಮುಟ್ಟಿಸ್ತೀನಿ? ರೋಡ್ ಮೇಲೆ ತಿರ್ಗಾಡಿ ಬರೇ ಲೋನ್ ತೆಗಿಯೋದಾಯ್ತು, ಕಟ್ಟವ್ರ ಯಾರು?
ಕಟ್ತಾ ನಾ ಬಿ. ನೀವು ಕಟ್ಟಕ್ ಹೋಗ್ಬೇಡ, ನಾ ಕಟ್ತಾ ಅದಕ್ಕ ಆಯ್ತು,
ಏನ್ ಕಟ್ತಪ್ಪ? ಬರ್ತಾರ ನೋಡು ಲೋನ್ ಕಟ್ಲಿಕ್ಕಂದ್ರ ಮನಿಗೆ. ನಿನಿ ಇದ್ದುದೆಲ್ಲ ಹೊತ್ಕೊಂಡ್ ಹೋಯ್ತಾರ.
ನಾ ಕಟ್ತೀನಿ ತಗೋ ನಾ ಲೋನ್.
ಏನು
ಬರೀ ಲೋನ್ ತೆಗೆದು ಮಾಡಿ ಕೊಟ್ರೆ ಮಾಡೋರ್ ಯಾರಲ್ಲಿ?
ನೀ ದೊಡ್ಡ ಅಣ್ಣ ಜೊತೆಗೆ ಹಾಕೊಟ್ಟಿ ನಾನು.
ಏನ್ ಹಾಕೊಡ್ತಿ?
ಹಾ ಮಾಡೋರ್ ಯಾರಲ್ಲಿ?
ಅವ ನೋಡಿದ್ರ ಕೋಳಿ ಕೂಡ ಹೊತ್ಕೊಂಡ್ ಕೂತ, ಕೋಳಿ ಫಾರಂ ಬಿಟ್ಟು ಹೊರಗೆ ಬರ್ಲ. ಆ ಕುರಿ ಮರಿ ಬಾರ ಆದ್ರ ಊಟ ಕೂತಿರ್ತಾವ, ತಂದ್ ಬಿಡ್ಸ್ಕೊಂತ ಹೋಗ್ಕೊ. ಎಲ್ಲಿ ಹೊರಗ್ ಕಟ್ಟವ್ರ ಇರಲ್ಲ. ನೀ ಮಾಡಂದ್ರೆ ಮೂರೇ ಹೆಣ್ಮಕ್ಳು ಏನ್ ಮಾಡ್ಬೇಕವು?
ಅವ
ನೀವ್ ಎಟ್ ಮಾಡಿದ್ರು ನನಗೆ ಬೈತೀರಿ ನೀವು,
ಏ ಅಳ್ತಾರೆ ನೋಡ್ರಿ, ನಾ ಅಳುವತ್ತ
ಅದ
ಮತ್ತೆಲ್ಲ ತಲೆನ ಖರಾಬ್ ಮಾಡ್ತೀರಿ ನೀವು.
ತಲೆ ಖರಾಬ್ ಮಾಡ್ತಾರಪ್ಪ, ನಿಮ್ ತಲೆ ಖರಾಬ್ ಆಗ್ತದ. ಕಿಲಿ ಕಿಲಿ ಮಾಡೋರ್ಗೆ ಎರಡ್ ತಲೆ ಖರಾಬ್ ಆಗ್ಬಾರ್ದು, ಒಣ ಹುಡ್ ತಿರ್ಗಾಡೋರ್ಗೆ ತಲೆ ಖರಾಬ್ ಆಗ್ತದ ನಿಮಗ.
ಹೋರಿ ಅದ ನಮ್ ಕೋಳಿ ಫಾರಮ್ನ್ಯಾಗ ಕುರಿ ಕಟ್ಬೇಡ್ರಿ ಹೇಳ್ತೀನಿ ನೋಡು. ಏ ಹೊರ ಬಿಸ್ ಹೊರ ಕಟ್ರಿ ಅವನ್ನ,
ನೋಡಿ ಅಯ್ಯೋ ಬರೇ ನಂದು ನಿಂದು ಹಚ್ಚಿಗೆ ಹಾಕ್ಲಿಕ್ ನಿಂತಾನ. ಆದ್ರೆ ನನ್ ಕೋಳಿ ಫಾರಮ್ದಾಗ ಕುರಿ ಕಟ್ಟಬ್ಯಾಡ್ರಿ, ನನ್ ಕೋಳಿ ಫಾರಂ ಗಿರಾಕಿ ಬರ್ತಾವ ಅಂದ್ರ ಕುರಿ ಎಲ್ಲಿ ಕಟ್ಬೇಕಪ್ಪ? ಈಗ ಮಳಿ ತಿಂದಾಗ ಮಳಿ ಹೊಂಟದ ಮೊದಲೇ
ಬೇರೆ ಒಂದ್ ಶೆಡ್ ಹೊಡಸ ಕಟ್ರಿ ಅಲ್ಲಿ.
ಎಲ್ಲಿ ಓಡಿಸ್ಬೇಕು? ಮತ್ತ ಅದಕ್ಕೊಂದ್ ಇಪ್ಪತ್ತು ಸಾವಿರ ಖರ್ಚು ಮಾಡ್ಬೇಕೇನು ಶೆಡ್ಡಿಗೆ? ಈಗ
ಅವು ಮರಿ ಇಟ್ಟಿಟ್ಟಿರ್ತಾವ, ಅವು ತುಳಿತಾವ ಅಲ್ಲಿ ಅವು.
ಅಲ್ಲಿ ಮರಿ ನೋಡಿ ಬ್ಯಾಂಗಾರ್ಲಿಕತ್ತ, ಅವಕ್ ಮೇವ್ ಇಲ್ಲ ಬಾರ ಆದ್ರನು.
ಹಾಕಣ ಏ ಹಾಕ್ರಿ.
ಏನ್ ಹಾಕ್ತಿರೋ ಏನ್ ಬಿಡ್ತೀರಪ್ಪ, ಸಾಕಾಗ್ಯದ ನೋಡ್ ನಮಗರೆ.
ಇವನಿಗೆ ಏನಾಗೈತಿ
ಹಾಕ್ರು ಒಬ್ರು ಅಣ್ಣ ತಮ್ಮ ಕಚ್ಚಾತ್ರ ಏನು ಹಾಕ್ರು ಒಬ್ರು ಕೂಡಾಗಿ
ನೀವು ಸಣ್ಣ ತಂಗದಾರ ಆಗಿ ನೀವು ಮಾಡಕ್ ಬರ್ಲಾ?
ಎಷ್ಟೊತ್ತ ಮಾಡ್ಬೇಕು ನಾವ್ ಇಷ್ಟ ಮಂದಿ
ಆ ಸಣ್ಣವರಾಗಿ ಹ್ಯಾಂಗ್ ಮಾಡ್ಬೇಕು?
ನೀವು ಮಾಡ್ರಿ ಇಬ್ರು, ನಿಮಗೇನಾಗ್ಯದ ಹೋಗೋದು? ದೊಡ್ಡ ಕಾಡಾಗ್ಯ ನೀವ ನನ್ನ ಕರ್ಮುಟ್ಟಿಗೆ ಒಯ್ದಿ ನಿಂದು.
ಹ್ಮ್
ಒಟ್ಟ ಕಿಮ್ಮತ್ತೆ ಅನ್ನೋದಿಲ್ಲ ಅಣ್ಣದವ್ರಿಗೆ.
ನಿಮಗೇನ್ ಕಿಮ್ಮತ್ ಇಡ್ಬೇಕಪ್ಪ?
ಅದೇ ಅಣದರ್ಕೆ ಮತ್ತೇನ್ ಇಡ್ಬೇಕು ನೀವು? ನೀವು ಒಬ್ಬ ಉಂಡು ತಿರ್ಗಾಡ್ತಿ, ಇವ ಹೋಗ ಕೋಳಿ ಕೂಡ ಹತಾಡ್ಯಾಕ ಕೂತಿರ್ತಾನ. ಈಗ ಮುಂಜಾಡ್ದು ಎಟ್ಟ ಗಿರಾಕ್ ಬಂದ ಒಟ್ಟು ಕೆಸ್ತಾಗ ಹಾಕೊಂಡ್ ಕೂತಾನ, ರೊಕ್ಕ ಒಂದ್ ರೂಪಾಯಿ ಲೆಕ್ಕ ತೋರ್ಸಂಗಿಲ್ಲ, ಇಟ್ಟಕ್ಕ ಮಾರಿ ನೀವ ತಗೋ ಅಂತ ಹೇಳಿ.
ಕಿಸ್ದಾಗ ಏನ್ ನಾ ಏನು ಒಬ್ಬನೇ ಏನ್ ತೆಗ್ದಿಟ್ಕೊಂತ ತೆಗ್ದಿಟ್ಕೊಂತೀನಿ ನಾನು ಏನ್ರ ಏನ್ ಮಂದಿಗೆ ಮಾಡ್ತೀನಿ
ಎಲ್ಲವ ಯಾರಕ್ಕೂ ಒಂದ್ ನಾನು ನೋಡಿಲ್ಲ ರೊಕ್ಕ.
ನೋಡು. ಒಂದ್ ಮುಂಜಾನೆ ಐದು ಒಂದ್ ತಾಸ್ನ್ಯಾಗ ಐದು ಸಾವಿರ ರೂಪಾಯಿ ಗಿರಾಕ್ ಅದ ಈಗ.
ಹೋಗ ಅವಿಸ್ ಮಾರು.
ಹೊಂಟಿನಿ ಈಗ ಪ್ಯಾಟಿಗೆ ಹೊಂಟಿನಿ, ಕೋಳಿ ಮಾರಕ್ ಹೊಂಟಿನಿ ಈಗ.
ಈಗ ಅಫ್ಜಲ್ಪುರ್ಕ್ ಹೋಗ,
ಹಾ ಮಾರ್ ಬರ್ತೀನಿ,
ಈಗ ಅಫ್ಜಲ್ಪುರ್ಕ್ ಹೋದ್ರ ಹೋದ ಮನೆಗೆ ಬರ್ತಾನ. ಈಗ ಅವ ಬಂದಾನ, ಈಗ ಮನೆ ಅವ್ರಸ್ಕೊತ ಇಲ್ಲಿ ಕೂಳತ್ತದ ಮಾತು ಹೋದ್ರ ಇವ ಸಂಜೆಗೆ ಮನೆಗೆ ಬರ್ತಾನೆ
ಮಾರ್ತೀನಿ. ಮಾರದಕ್ಕೆ ಔಷಧ ತರದೈತಿ ಹೋಕಿನ. ಏ ತಮ್ಮ ಮಾಡ್ನಿಕ್ ಇಲ್ಲಿ ಮಾಡ ಅವ್ರು ಕೂಡ ಕೈ ಕೈಯಾಗ.
ನಾ ಮಾಡಂಗಿಲ್ಲಪ್ಪ, ನಾ ಹೊಲ್ದಂದ
ನೋಡು.
ಮಾಡ್ಲಿಕ್ಕಂದ್ರ ನಿಮಗ್ ಕೂಡಲ್ಲ ಕಡೆ ಬರ್ತೀರಿ ತಿಂದು ಚಂದ್ರ.
ಗೊತ್ತಿಲ್ಲ.
ನನಗೆ ನಾವು ನಾ ಹೊರಗೆ ಹೋಗ್ತೀನಿ, ತಿಂದು ಬರ್ತೀನಿ ಅಲ್ಲಿ.
ಏ ನೀ ಮಾಡ್ತೀರ, ನಾವು ಮಾಡಿದ ನಾನು. ನೀವೇ ನಾಳೆಗೆ ಗಂಡ ಮನೆಗೆ ಹೋಗೋರು ಕೊಟ್ಟ ಮನೆಗೆ.
ಹಾ
ಕಸ ಮುಸ್ರು ಮಾಡ್ತಿಲ್ಲ, ಅದ ಹೇಳ್ಬೇಕ್ ನಿನಗ.
ಸಣ್ಣವ್ರು ಇದ್ದೀರಿ, ಇರೋದಾಗ ಮಾಡ್ಬೇಕು.
ಏನ?
ನೀವೇನೋ ಮಾಡಿ ಹಾಕಂಗಿಲ್ಲ, ಹೊಲ ಮುಂದೆ ಕೂತಿ ಅವ್ವ ಮಾಡಿ ಹಾಕ್ತಾಳ ನಮಗ.
ಏಯ್ ಹೋಗ, ಅದ್ ಅಂಗಿ ಪ್ಯಾಂಟ್ ಕಳಿ.
ನೀವೇನು ಕೆಟ್ಟ ಹ್ಯಾಂಗ ಮಾತಾಡ್ತೀರಿ?
ಏಯ್ ಹೋಗ, ಅಂಗಿ ಪ್ಯಾಂಟ್ ಕಳಿ, ಲುಂಗಿ ಸುತ್ತ ಹೋಗಿ ಮಾಡ ಕೆಲಸ ಅಲ್ಲಿ.
ನೀನ್ ಬಾ ಉದ್ದಿದೆ.
ಅವು ಮಾಡ್ತಾಳ.
ನಾ ಮಾಡ ಹೋಗಪ್ಪ ಹೋಗು, ನಾ ಮಾಡಲ್ ಹೋಗು.
ಅಳತ ನೋಡು.
ಓ ಅಳಮರ್ಗ ಬರ್ತಾನೆ ಕೆಲಸ ಹೇಳೋಣ ದೊಡ್ಡ ಕತ್ಯಾಗಿ.
ಸುಮ್ಮ ಏನ ಕಡೆ ಅಟ್ಟೆಲ್ಲ ಮಾಡಿದ್ರು ನೀರಾಗ ಹುಂಚಿಕ ತೊಳ್ದಂಗ ಮಾತಾಡ್ತೀರಿ ನೀ ನಮಗ.
ಹ್ಮ್ ಮಾತಾಡ್ತೀನಿ. ಕೊಳ್ಳಾಗ ಒಂದ್ ಹೆಡ್ಫೋನ್ ಹಾಕೊಂಡ್ ಕಿವ್ಯಾಗ ಅದೊಂದ್ ಕೈಯಾಗ ಒಂದ್ ಮೊಬೈಲ್ ಹಿಡ್ಕೊಂಡು ತಿರ್ಗಾಡ್ಲಿಕ್ಕೆ ಹೇಳ್ರಿ.
ಹ್ಮ್
ಎಷ್ಟು ನೊಕ್ಕ ತಿರ್ಗಾಡ್ತಾನ. ಹೊಲಕ್ಕೆ ಬಂದ್ರ ಅಂದ್ರೆ ಮೋತಿ ಬಿಟ್ಕೊಂಡ್ ಬರ್ತಾನ ಇಲ್ಲಿ ಜೋಲ್ ಮಾರಿ ತಂದು.
ಆ ಒಂದು ಸ್ವಲ್ಪ ಸ್ಟೋರಿ ಐತೆ, ಆಮೇಲೆ ಹೇಳ್ತೀನಿ ನನಗೆ.
ಏನ್ ಅಂದದ ಫಸ್ಟ್ ಸ್ಟೋರಿ?
ಎಲ್ಲ ಗೊತ್ತೈತೆ, ಅಲ್ಲಿ ಹೇಳ್ತೀನಿ ನನಗೆ, ಮಾಡ್ರಿ ನೀವು.
ಏನ್ ಮಾಡ್ಯಾರೇನು?
ಏನ್ ಸ್ಟೋರಿ ಅದ ಯಾರಕ್ಕೂ?
ಏನ್ ಕಿಲಾಪ್
ಯಾಕಪ್ಪ
ಹ್ಞೂ ಅದೇ ಹೇಳಕ್ಕೆ ಮೆಟ್ಲು ಹೊಡ್ಸಿಡು ನನಗ.
ಮಾಡ್ಯದೇನು?
ಏನ್ ಮಾಡಿ ನಾನು?
ಹೌದು ಮಾ ಅದೆಲ್ಲ ಆಮೇಲೆ ಹೇಳ್ತೀನಿ, ಮಾಡ್ರಿ ನೀವು.
ಏನೋ ಮಾಡ್ಯಾಂಗ ಕಾಣ್ತಾನ ದೊಡ್ಡ ಲಪಡನೆ.
ಹ್ಮ್
ನೋಡಪ್ಪ, ತಂದು ಇಟ್ಟಿದ್ದು ಹೊಲ ಮನೆ ದಾಳಿ ಎಲ್ಲಾರು ಮಾರ್ ಕೆಲ್ಸದ್ರ ಹೋಗೋದು ಬಂದತ ನಮ್ಮ ಪಾಳಿ.
ನಾ ಹಾಕಿನ ಅದು ಅಫ್ಜಲ್ಪುರ್ಗೆ ಹೋಗಿ ಕೋಳಿ ಮಾರ್ಕೊಂಬಂತಿರ ಒಂದ್ ದಿವ್ಸ.
ಹ್ಮ್ ಹ್ಮ್
ಸಂತಿ ಐತಿ ಇವತ್ತು, ಸೋಮವಾರ ಸಂತಿ ಐತಿ. ಅವು ಕುರಿ ಹೊರ ಕಟ್ರೆ ಮೊದಲು ಬರುತ್ತಿಲ್ಲ, ಕುಳಿ ಕುರಿ ಒಳಗಿರ್ಬಾರ್ದು ನೋಡಿ, ಹೇಳ್ತೀನಿ ನಿಮ್ಗೆ.
ಆ ಕುರಿಯರ್ ಏನೋ ಚಂದ ಅಪ್ಪ, ಏನ್ ಚಂದ ಹೋಗ್ತಿ ಹಲ್ಲಿ ಕಸ್ಕೊಂಡ್ ಮನ್ಯಾಗ ನಡ್ದಿದಿ. ನೀನು ಕುರಿ ಕುರಿ ತೆಗಿರಿ, ನನ್ನ ಕೋಳಿ ತೆಗಿರತ್ತ ಬರೇ ಅವ್ಯಾಗ ತೆಗಿಲಿ, ಅಲ್ಲೇ ಇರ್ಲಿ.
ಇಲ್ಲ ನಗು ಬರ್ಲಿಲ್ಲ ನನಗೆ, ಇವ್ ಸ್ಟೋರಿ ಜಾಸ್ತಿ ಆದ ಅದಕ್ಕೆ ನಗು ಬಂತು
ಹಾ ನಗು ಬರ್ತದ ನಿನಗ.
ನೋಡವ ಇಲ್ದೇವ ಅಂದಿ ಜಗಳ ಹಚ್ಚಲ್ಕತ್ತದ ಮತ್ ನೋಡಿ ಹೇಳ್ತೀನಿ ನಾನು.
ನೋಡಿ. ಹಂಗ ನಕ್ಕೊಂತ ಇರ್ಬೇಕು ಯಾವಾಗಲ್ಲ, ಸುಮ್ಮ ಹಂಗ.
ಏನ್ ಹಾಕೋತಿರ್ಬೇಕು ಏನಾರ ಅಂತ ಹೇಳಿಕೆ ಮ್ಯಾಟ್ ಹೊಡ್ಸ ನನಗ.
ಮನಿಗೆ ದೊಡ್ಡವ ಅದೀನಿ, ಹೇಳ್ತೀನಿ, ಹಂಗ್ಯಾಕ್ ಮಾಡ್ತಿ?
ಇವ ದೊಡ್ಡ ದೊಡ್ಡ ದೊಡ್ಡಗೆ ಕೂತಾನೆ ಹೋಗಿ.
ಸುಮ್ಮ ಈಗ ನನಗ.
ಏನ್ ನಗು ನಗು ನಗಬೇಕು ಅಳ್ಬೇಕಪ್ಪ, ಜೀವ ತಿನ್ಬೇಡ್ರಿ.
ಹ್ಮ್ ದೊಡ್ಡ ಕೂತ್ ಹೇಳಾರ.
ಈಗ ನನ್ನ ಮಾತ್ ಕೇಳ್ರಿ. ಮೂರ್ ಮಂದಿ ಅಕ್ಕ ತಂಗ್ಯಾರ ಕೊಡೋರು ತೋಳೋರು ಚಂದ ದುಡೀರಿ. ಅವ್ರಿಗೆ ಈಗಿನ ಕಾಲಕ್ಕೆ ಹೆಣ್ಮಕ್ಳಿಗೆ ಮೂರ್ ಮೂರ್ ಲಕ್ಷ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಬೇಕು ಗಂಡ ಮನೆಗೆ ಹೋಗ್ಬೇಕಾದ್ರ.
ನಾ ಮಾಡ್ತೀನಿ, ಆ ಕೋಳಿ ಫಾರಮ್ನಾಗ ಮಾಡ್ತೀನಿ ಎಲ್ಲಾರ್ದು ಆಯ್ತು.
ಏ ಮಾಡಯಪ್ಪ, ನಿನ್ ದೇವ್ರು ಒಳ್ಳೇದ್ ಮಾಡಿ.
ನೋಡಪ್ಪ.
ಆ ಕೋಳಿ ಫಾರಮ್ದಾಗ ಮಾಡ
ಹ್ಞೂ ಅದಕ್ಕೆ ಅಡ್ಡ ಬರಬೇಡ್ರಿ ನೀವು, ಕಿರಿಕಿರಿ ಮಾಡಬೇಡ್ರಿ, ನಾ ಎಲ್ಲ ಮಾಡ್ತೀನಿ.
ಕಿರಿಕಿರಿ ಅಲ್ಲ, ಮಾನಿ ಎರಡ್ನೂರ್ ಕೋಳಿ ಸತ್ತು ಅದ್ರದ್ದು ಕೊಡೋರು ಯಾರು?
ಅದು ಲಾಭ ತೆಗಿತೀನಲ್ಲ ನಾನು, ತೆಗಿತೀನಿ. ಅದಕ್ಕೆ ಔಷಧ ತೊಗೊಂಬರ್ತೀನಿ. ಇವತ್ತು ಮಾರ್ತಿಲ್ಲ, ಮಾರ್ಕೆಟ್ ಔಷಧ ತೊಗೊಂಬರ್ತೀನಿ.
ಮತ್ತ ಅದ್ರ ತಕ್ಕ ನೋಡ್ಬೇಕ ಅವಕ್ಕ. ನೋಡಿದ್ರ ಜಾಕೆ ಆತಾವ, ಎಲ್ಲಿಕಂದ್ರ ಅಲ್ಲೇ ಬಿಟ್ಟಾತ.
ಏ ಏ ಏ ಮುಗಿಸ್ತೀರ ಇಲ್ಲಿಗ?
ಯಾವ ಇನ್ನೊಂದು ಆಕಳು ಲೋನ್ ಒಂದ್ ಬಿಟ್ಟದ ಹಾಕ ಮ್ಯಾಗ.
ಏ ಆಕಳ ಮಾರ್ಯಾವನ ಮಾಡಿಲ್ಲಿ.
ಯಪ್ಪ ನೀನು ಲೋನಿಗೆ ಒಂದು ಬೆಂಕಿ ಹಚ್ಚು. ಬರೇ ಲೋನ್ ಲೋನ್ದಾಗ ಸಾಯ್ಲಿಕತ್ತಿದ್ದಾರೆ, ಕಟ್ಟೋರ್ ದಿಕ್ಕಿರ್ಲ ಲೋನ.
ಏ ಅವ ಐದು ಲಕ್ಷ ರೂಪಾಯಿ ಅದ ಏವ.
ಈಗ ಐದು ಲಕ್ಷ ಇರ್ಲಕ್ಕ ಹತ್ತು ಲಕ್ಷ ನಮ್ಮ ಲೋನಿನ ಸಂಚಾರ ಬೇಡಪ್ಪ.
ಓ ತೋ
ಇದ್ದದ್ ಹೊಲ ಮನೆದಾಗ ಎಲ್ಲಾರ ಭೂಮಿ ತಾಯಿ ಕೊಡ್ಲಿಕ್ಕೆ ಕೂತ್ರ ಒಂದು ಮೂಲ್ಯಾಗ ಕೊಡ್ತಾರ, ಹೊಲದಾಗ ಮೈ ಬಗ್ಗಿಸಿ ದುಡ್ರಿ.
ನೀವು ಒಟ್ಟು ಮಾಡೋದ ಅದನ್ನ ಮಾಡಮ್ ನೋಡು.
ಬೇಡ.
ನೋಡಪ್ಪ, ಎಷ್ಟ್ ಸಣ್ಣ ಎಲ್ಲ ಲೋಲಿ ಮುಕ್ತೋತನ.
ಏ ನೀ ಮಾಡ್ತ ನಾ ಮಾಡ್ತಾ.
ನಾ ಮಾಡಲ್ಲ ನಿನ್ಗತ್ತಲ್ಲ.
ಏಯ್ ಮುಗಿಸ್ತಿರಲ್ಲ, ಏಯ್ ಕಪ್ಪ, ಏ ಮಾಡ್ರಿ ನೀವು. ಏಯ್ ನಡಿ, ಲುಂಗಿ ಸುದೋನಿ ಕೇಳಿ, ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಕೇಳಿದ ಹೋಗು ನಡಿ.
ಅಲ್ಲೇ ಲೋನ್ ತಂದೆ ನಾ ಲೋನ್ ಮಾರ್ಯಾವನ, ಬರೇ ಲೋನ್ ಹತ್ತಾನ, ಬರೇ ಲೋನ್ ಹತ್ತಾನ.
ಯಾವ ತಿರ್ಗಾಡ್ತಾರ ನೋಡಿ.
ನಡಿಯವ ಬಾರ ಯವ, ಯಾತನ ಕೂತಿದ್ದಾನೋ ನೀರ್ ಯಾವಾಗ ತರದ್ ಹೋಗಿ.
ಈಗ ಬಂದಿನಲ್ಲ ಬಿಡು.
ಎಚ್ಚಳ ಗಂಟೆ ಎತ್ತ ತರ್ಲಿಕ್ಕೆ ಹೋದ್ರ ಕೂಸ್ ಕೂತ ಆಡಾಕ ಬಂದಿದ್ದನಂತ ನಿನ್ನಂತವನೇ ಇರ್ಬೇಕವ.
ಹ್ಮ್ ಹಿಡಿತೋ, ಅಟ್ ಮಾತಾಡ್ತಿಲ್ಲ.
ಏಟ್ ಮಾತಾಡ್ತಾನ, ನೀರ್ ತರ್ಲಿಕ್ಕೆ ಹೋದಕ್ಕೆ ಯಾತನ ಇವ್ರು ಕೂತ ಕೂತ್ ಬಿಟ್ರ ಕುಂದ್ರಂದ್ರ ಚಂತಾನ ಕುಂದಿರ್ತಾರ, ಹತ್ತಿ ಬಿಡ್ತಾರ ಅಲ್ಲೇ ಇರ್ತಾರ.
ಯಾವ ನಂಗೆ ಫೋನ್ ಬಂದ ನಾ ಹೋತ.
ಯಾರ್ದು ಬತ್ತಪ್ಪ ಫೋನ್ ಎಮ್ ಎಲ್?
ದೋಸ್ತರ ಫೋನ್ ಹಚ್ಚಿರ ಹೋತೀನಿ ನಾನು.
ಹಾ ಈ ಪ್ರಧಾನ ಮಂತ್ರಿನೇ ಆಗ್ಬಿಡು ನೀ ಇಲ್ಲಿ ಹೊಲ ಮನೆ ಬಿಟ್ಟು.
ದೋಸ್ತರು ಬಂದ್ರ ಅವ್ರು ಬಂದ್ರ ಹೊಲ ಮನಿ ಎಲ್ಲ ಗಂಟು ಕಟ್ ಕಟ್ಕೊಂಡ್ ತಿರ್ಗ್ಯಾಡ್ರಿ ಹಗಲ್ ಮ್ಯಾಗ. ಬಾಯಾಗ ಮಣ್ಣ್ ಹಾಕ್ಲಿ ಓಟ ಹೊಲ್ದಾಗ ಸುಮ್ಮ ಮನಿಗ್ ತಿರ್ಲಾಕತ್ತ ಅಲ್ಲೊಂದಾಟ್ ಇಲ್ಲೊಂದಾಟ್ ಶೇಂಗಾ ಹಾಕದ್ ಇವ್ ಸತಕನ ಹಾಳು ಮಾಡಿಟ್ರಿ ಮಂದಿ ಕರ್ಕೊಂಡ್ ಬಂದು.
ನಾ ಎಲ್ಲಿ ಮಂದಿ ಕರ್ಕೊಂಡ್ ಬರಮವ್ವ, ನೀ ಏನ ಮಾತಾಡ್ತಿಲ್ಲ ನಮ್ಗ. ನೀನೇ ಕರ್ಕೊಂಬಂತ ಹರಿದಿದ ಅಲ್ಲ.
ಆ ಎಲ್ಲಿ ಅರ್ದಿನಿ ನೋಡ್ಕಿರ್ ಒಂದ್ ಎರಡು ತಿರ್ಬೇಕಂದ್ರ ಬೆಳ್ಳಿ ಇಲ್ದಂಗ ಮಾಡ್ರಿ ಹೊಲ್ದಾಗ.
ನಾವ್ ಯಾವಾಗ್ರ ಮನಸ್ಸು ಬಂದಾಗ ಒಂದ್ ತೋಲ್ಕರ್ ತಿಂತೇವಿ.
ಒಂದೊಂದ್ ಮಕ್ಳು ಎಷ್ಟು ಹುಷಾರ್ ಇರ್ತಾವ ನೋಡ್ರಿ, ಬರೀ ಅದ್ರ ಅದ್ರ ಮಾತಾಡ್ತಾರ ಬಿಡ್ ನನ್ ಬಾಯಿ ಮ್ಯಾಗ ಏಟ.
ಎಲ್ಲಾದ್ರೂ ಮಾತಾಡಿ ನೀನು ಸುಮ್ ಅಂತೇನ್ ಹಂಗೆ.
ಒಂದೊಂದ್ ಮಕ್ಳು ಮನ್ಯಾಂದು ಏನು ಬಿಡಂಗಿಲ್ಲ ನೀವು. ಇಲ್ಲ ಹುಗ್ಗಿ ಕಡೆಗೆ ಅಲ್ಲಿ ರೋಡ್ ಮ್ಯಾಗೆ ಇರ್ತೀರಿ, ಬರ್ರಿ ಉಣ್ಬರ್ರಿ ಎಲ್ಲಾರ ಅಂತೇಳಿ.
ಬಾರಪ್ಪ ಒಣ ಬರತ್ತಂದಿ.
ಹಂಗೆ ಅದಲ್ಲ ಹೊಲ್ದಾನ ಶೇಂಗಾ ಮಂದಿ ಕೊಡ್ತೀರಿ ಬೆಳ್ಳಿ ಕಿತ್ ಕಿತ್ತಿ.
ಹ್ಮ್
ಆಯ್ತಾ ವಾದನಿಗೆ ದೋಸ್ತರು ಬ್ಯಾನ್ ಹತ್ತಿ ಇವ ಹೋದ ಅಫ್ಜಲ್ಪುರ ಕೋಳಿ ಮಾರ್ಲಕ್ಕ ನಡ್ರಿ ನಮ್ ಹೆಣ್ಕೆ ಅದ ಅದು ಬಿಡ್ಸೋದು ಹೇಳ್ರಿ.
ಎರಡ್ ಮತ್ ಕೂತಿರ್ಲ ನೀವೇನ ಬರತ್ತ ಅನ್ ಕೂತಿರಿ ಮತ್ ನನಗೆ ಹೇಳ್ತೀರಿ ಮತ್ತ.
ಇಬ್ಯಾಡ ಶೇಂಗಾ ತಿನ್ಲಕ ತುನ್ನ ಕಣ್ಣ ತುತ್ತು ತಿನ್ನು ನಡಿ.
ತಿಂತೀನಿ ಏನವ ಎಲ್ಲ ತಿಂದು ಕೊಟ್ಟಿದಲ್ಲ ಬರೇ.
ಹೇಳ್ರಾದ್ರ ಸಾತತಿ ಅವ್ ನಿಮಗ ಹೇಳ್ರಿ
ನಡ್ರ ಬಾ ಹೇಳಿದ್ರಿ ನಡ್ರಿ ಹೇಳ್ರಿ.
ನಡಿ.
ನಾ ಬಾ ಯಾವ ನೀ ನೀವ ಮೊದಲ ನೀರ್ ತಡ್ಕ ಅಂದ್ರ ನಿನ್ನ ನೀರ್
ನೀ ನೋಡ್ ಮತ್ತ ನಿನ್ನ
ಎಲ್ಲದಕ್ಕ ಬರ ಜಗಳ ಆಡದೆ
ಏ ನೀನ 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 ಅನ್ಕೋತ್ ನೀನ
ಏ ನಡಿ
ಬರ್ ಮತ್ತ
ನಡ್ರಿ ತಂಗಿ ಹೊತ್ತು ಹೋಯ್ತು ನಡ್ರಿ. ಮನ್ ಕಡೆ ಹೋಗಮೇನ ಹೊಲ ಮುಂದೆ ಹೋಗ್ಯಾನ ಏನ ರೊಟ್ಟಿ ಏನ ಕಟ್ಗಿಲ್ಲ ಕೂಳಿಲ್ಲ ಹೊಲ ಮುಂದೆ ನಡ್ರಿ. ಅವ್ರ ಇಬ್ರು ಹೋದ್ರ ಯಾಕಡೆ ಹೋದ್ರೇನ ನಡ್ರಿ ಮನ್ ಕಡೆ ಹೋಗಮ್ ನಡಿವ. ನನಗೂ ಸಾಕಾಗ್ಯದ ಕಡೆ ಹೊಲ್ದಾಗ ದೂರ ದೂರ ಕೂಲಿ.
ನಡಿ
ಬರ್ರಿ ಬೇಡ ಬೇಡ
ನಡಿ ಹೊಂಟೆ ನಡಿ.
ತಗೋ ಚೀಲ ಹಿಡಿ ನಡ್ರಿ. ಕಾಸಿ ಚರಗಿ ಎಲ್ಲ ಗಿಡದ ಬಲೆ ಬಿಟ್ರೆ ಗಿಡದ ಬಲೆ ಬೀಳೋದು.
ಎಲ್ಲ ನೀವೇ ಬಿಡರುವ.
ಹೊಳೆ ಮನೆಗೆ ಒಯ್ಯೋದಿಲ್ಲ ಮತ್ತೆ ನಾಳೆಗೆ ಇದ್ರಾಗ ಕುಡ್ಲಿಕ್ಕೆ ಬರ್ತಾನ ಅದು ಹಿಪ್ಪ ಜಾತಿ ಇಲ್ಲ. ನಾಳೆ ಗಂಡ ಮನ್ಯಾಗ ಹ್ಯಾಂಗ ಮಾಡ್ತಾರೆ ಯಾರ್ಕು ನೀವು ಪಾಟ ಮನ್ಯಾಗ ಹೆಸರು ತರ್ತಿರೋ ಏನೋ ಏನ್ ಮಾಡಿ ಬರ್ತಿರೋ.
ತಾಯಿ
ನಾ ಯಾಕೆ ಬಗಳಕತ್ತ ಯಾರು ಬಂದ್ರು ನೋಡ್ರಿ ಕೋಳಿ ಒಂದವ
ಯಾರ ಏನ್ ಬಾಟ್ಲಿ ಹಿಡ್ಯಾರ ಮಾಡ್ಯಾವ ನಾಯಿ ನಮಗ.
ಇಲ್ಲ ಅಲ್ಲಿ ಕೋಳಿ ಅವ ಯಾರೇ ಬಂದ್ರ ಬಗಳತದ ಅದು ನಾಯಿ.
ಎಲ್ಲಾರು ಬರ್ತಾರ ಬಾ.
ಏ ವಾ ಕುಂದ್ರಿ ವಾ, ಏನ್ ಸಾಕೈತೆ ವಾ ದೇವ್ರೆ. ಏವಾ ಹೋಗ ತಲಿ ಎದ್ದದ ಬಿಸಿಲಾಗ ಚಂತಾನ ಒಂದ್ ಕಪ್ ಚಾರ ಮಾಡ ಹೋಗು.
ಹ್ಮ್ ಹಿಡಿ.
ಈ ಚೀಲ ಏನ್ ಮಾಡಿ ಮತ್ತೆ ಹಿಡ್ರಿ ಮತ್ತೆ ನಾಳೆಗ್ ಬರ್ಲಾ.
ನೀನು ಹುಡು ಅಲ್ಲಿ ನಾ ಚಾ ಮಾಡ್ತಾ ಈಗ ಹೋಗಿ
ಹಾ, ಹೋಗು.
ಹೊಡಿ
ಚೀಲ ಇಡ್ಲಿಕ್ಕೂ ಒಂದ್ ಮನುಷ್ಯರ್ ಬೇಕು, ಆಳರ್ ತಂದ್ ಇಡ್ರಿ.
ತಗೊಂಬನ್ನಿ ಆಳ.
ನಾನೇ ತರ್ಬೇಕಲ್ಲ, ನಿಮಗುನು ಮೋಚ್ಬೇಕ ನಾನೇ, ಅವ್ರಿಗೆ ಮೋಚ್ಬೇಕ ನಾನೇ. ಮತ್ತೇನದು ನಿಂದರ ಏರ್ ಬರೀ ಎದರ್ ಎದರ್ ಎದ್ರ ಬರೇ ಎದ್ರ ಮಾತಾಡೋದು ಬರೀ ಹಾಗಲ್ಲ ಬಿಡ್ಲೇನ ಬಾಯಿ ಮ್ಯಾಗ ನಾನು ಹಲ್ಲು ಬೀಳಂಗ ಬರೀ ಎದ್ರ ಮಾತಾಡ್ತದ. ತಾಯೇನ ಖಬರಿಲ್ಲ ಖಬರ್ಗೇಡಿ ಇಲ್ಲೇ ಆ ತಾಯಿಗೆ ಎದ್ರ ಮಾತಾಡ್ ನಾಳೆಗೆ ಅತ್ತಿಗೆ ಎದ್ರ ಮಾತಾಡ್ದ ತಲ್ಯಾಗ ಗೂಂಟ ಜಡ್ತಾವ್ರಿ ಹಿಂಗ.
ನೀ ಬಾಯ್ತಿಲ್ಲ ಮತ್ತ
ಬೈಲಾರ್ದೇನ ಪೂಜೆ ಮಾಡ್ತಾರ ನಿನಗ ಕೋಟ ಮನ್ಯಾಗ ನಾಳೆಗೆ ಚಂದ ಇರೋದು ಬಿಟ್ಕರ ಇಲ್ಲೇ ಹಿಂಗ್ ಮಾಡ್ತಿರ್ತಾವ ಅವ್ರ ಮನ್ಯಾಗ. ಮಾಡ ರಸಕನೆ
ಹಿಡಿ ಅವ ಚಾ
ಎಷ್ಟು ಜಲ್ದಿ ಮಾಡ್ದೆ ಯವ್ವ ಚಾ
ತೋ ನೀ ಕುಡಿತಿಲ್ಲ ಚಾ?
ಯವ್ವ ಎರಡೇ
ಹ್ಮ್.
ನನಗ
ಏನೋ ಒಂದು ಹೊಟ್ಟೆ ಹಾಕೊಡ್ತದ ಗಪ್ಪನು.
ಈಗ ಅಣ್ಣ ಬಂದ.
ಸರಿ ಆತಂಗ ಸರಿ.
ಆಯ್ತು, ಅವನಿಗೂ ಚಾ ಬೇಕು ನೋಡಿ.
ಹಾ ನಂಗೆ ಚಾ
ಯಾಕಪ್ಪ ಮಾರ್ಕೊಂಡ್ ಬಂದಿ ಕೋಳಿ?
ಹಾಂ ಮಾರ್ಕೊಂಬಂದೆ.
ಓದು ಹೊಸು.
ಹೊಸೇನಕ್ಕವು ಏ ಸೋದಾ ಸೊಗ್ಯಾವ ಇವು ನೋಡು.
ಹ್ಮ್
ಒಂದಿಂದ ಮೂವತ್ತು ಸಾವಿರ ರೂಪಾಯಿ ಮಾಡ್ಕೊಂಬಂದೆ.
ಅಯ್ಯವ್ವ.
ಹ್ಞೂ ಇವ ಏನು ಮಾಡ್ಯಾನ, ಏಟ್ ದುಡ್ದ ಕೇಳ ಅವ್ನಿಗೆ ಇವತ್ತು.
ಈಗ ನಾ ಹೇಳ್ತೀನಿ ಕೇಳ್ರಪ್ಪ, ಅವ ಏನ್ ಮಾಡ್ದ ಇವ ಏನ್ ಮಾಡ್ದ, ಅವನ ಮ್ಯಾಗ ನೀ ನಿನ್ ಮ್ಯಾಗ ಅವ ಹಾಕೋತ್ ಕೂತ್ರ ಬಾಳೆ ಆಗೋ ಮಾತಲ್ಲ. ಏನ ಈಗ ಆ ಕೋಳ್ಯಾಗ ನಿನಗೆ ಇನ್ಕಮ್ ಅದಲ್ಲ, ಈಗ ಅದ್ರಾಗೆ ಮಾಡು. ಆ ನಾಯಿ ಒಂದ್ ಏನ್ ಬಗೋತದ ನೋಡು, ಅದಕ್ಕೆ ಏನ್ ಕಮ್ಮಿ ಬಿದ್ದದೋ ಅದಕ್ಕೆ ಏನ್ರ ಹಾಕ್ರಿ ನುಚ್ಚ ನೋಡ್ರಿ, ಒಂದು ಸೌಂಡ್ ಬಗೋತದ ನೋಡೋದು ಕೂತು ನೋಡು. ಅವನಿಗನು ಕರೆದು ಬುದ್ಧಿ ಹೇಳಿ ಏನ್ರ ಹೊಲ ಮನೆ ಮಾಡಕ್ ಹಚ್ಚು. ಈಗ ಕೋಳ್ಯಾಗ ನಿಂಗೆ ಪರವಡಿಸ್ತಂದ್ರ ನೀ ಅದ್ರಾಗೆ ಮಾಡು. ಅಕ್ಕ ತಂಗಿಯರ್ ದೊಡ್ಡವ್ರು ಅಲ್ಕತ್ತಾರ, ಸಣ್ಣವ್ರೆಲ್ಲ ದಿನ ದಿನಕ್ಕೆ ಬೆಳಿತಾರ, ಇನ್ನು ಅವ್ರಿಗೆ ನಾಳೆ ಕೊಡ್ಬೇಕು ತಗೋಬೇಕು, ಲಗ್ನ ಮುಹೂರ್ತ ಭಾಳ ಅವೆಲ್ಲ ವಿಚಾರ ಮಾಡ್ರಿ ಇಬ್ರು ಅಣ್ಣ ತಮ್ಮದಾರ. ನೀವು ಮಾಡಿದ್ರೆ ಆಗ್ತದ, ನಾನು ಒಬ್ಬಾಕ್ ನಿಂತ್ರ ಯಾವ್ದು ಆಗಲ್ಲ.
ಹಾಂ ನಾ ವಿಚಾರ ಮಾಡೋದಿಲ್ಲ, ಮಾಡೀನಿ ಎಲ್ಲ.
ಹ್ಮ್
ಏನೋ ಅದು ಕೋಳಿ ಫಾರಮ್ನಾಗ ಎಲ್ಲ ಮಾಡ್ತೀನಿ ನಾನು, ರಗಡ್ ಕಳಿಸ್ತೀನಿ.
ಹ್ಮ್
ಅವನೇನೋ ಸ್ಟೋರಿ ಹೇಳಿದ್ ನಂದಲ್ಲ ನಾನು ಮುಂಜಾನೆ, ಅವನಿಗೆ ಹೇಳು.
ಹ್ಮ್ ಹ್ಮ್
ಯಾವ್ದೋ ಹುಡುಗಿ ಹುಡುಗ ಮಾತಾಡಿದ್ರು ನಾವು ಫೋನ್.
ಅದಕ್ಕೆ ಹತ್ತಿನ ಬರೇ ಚೌಸದ್ ಫೋನ್ಯಾಗ ಇರ್ತಾನ ಯಾವ ಹುಡುಗಿನ ಅದೇ ಗತ್ಯಾನೋ ಅವನಿಗೆ ಜರ ತಿಳಿಸಿ ಹೇಳು. ನಾ ಹೇಳಕ್ ನನಗ ಇಲ್ಲ, ನೀ ಹೇಳು ತಿಳಿಸಿ.
ನಾ ಏನು ಹೇಳ, ನೀ ಹೇಳು. ನಾನು ನೋಡಿನ ಮೊನ್ನೆ ನೋಡಿ ಹೇಳಿದೆ, ನಂದೇ ಮತ್ತೆ ಹೇಳಿಲ್ಲ ಅವ.
ಯಾವ ಹುಡುಗಿನ ಅದೇ ಬೀಳಕ್ ಹೋಗ್ಬೇಡ ಹೇಳಪ್ಪ. ಯಪ್ಪ, ಈಗಿನ ಈಗಿನ ಕೆಲ ಹುಡುಗಿಯರ್ ಲಪಡ ಚಂದಿಲ್ಲ, ಮನೆ ಮುಚ್ಚಲಕ್ ಬರ್ತಾವ ಅವೇನು ಮನಿ ಏನು ಉದ್ಧಾರ ಮಾಡಕ್ ಬರಲ್ಲ. ಈಗಿನ ಕೆಲ ಹುಡುಗಿಯರ್ ಕೆಟ್ಟ ಬದ್ ಬದ್ದಿರ್ಲಾರ ಹುಡುಗಿಯರವ, ಆ ನಾದಿಗ್ ಬೀಳ್ಬೇಡ ಹೇಳು, ಚಂದ ತಿಳಿಸಿ ಹೇಳು. ಏನ ಆಗ ಅವು ಕುರ್ಗೋಳ್ ಅದಾವ, ಆ ಕುರ್ಗೋಳು ಆಡ್ಗಳು ದೊಡ್ಡವಾಗಿ ನಿಂತಾವ ಮೂತ್ ಮರಿ, ಅವಕ್ಕೆ ಸುಮಾರು ನಾಳೆಗೆ ಮಂಗಳವಾರ ಸಂತಿ ಇದು ಬುಧವಾರ ಸಂತಿ ದಿನ ಹತ್ತು ನೂರು ಕೊಯ್ದು ಮಾರ್ಕೊಂಡ್ ಬಾ. ಏನ
ಮಾಡ್ತೀನಿ ಅವನಿಗೆ ಚಂದ ಹೇಳು.
ಹಾ
ನಲ್ಲಿ ನಮ್ಮ ಮನೆ ಕಾಯನ್ ಮೊದಲು ನಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ,
ಹ್ಮ್ ಹೇಳ್ತೀನಿ ಹೇಳ್ತೀನಿ ಬಾ.
ಹೇಳು ಅವನಿಗೆ ಚಂದ ತಿಳಿಸಿ ಹೇಳು.
ಬಂದ ನಾನು ನೋಡು. ಆ ಬಂದನು ನೀರನ ಈಗ ಅವನಿಗೆ ನಿನಗ ಬಾಯಿ ಆತದ, ನೀ ಹೋಗು. ಆ ಮರಿಗಳಿಗೆ ಒಂದ್ ಜರ ನೀರ್ ಹಾಕು,
ಎಲ್ಲಿ ಹೋಗ್ಲೇವ ಚಂದ ನಮ್ಗೆ ಅಲ್ಲಿ ನಿಂತು ಬಿಸಿಲ ನಿಂತು ಮಾರಿ ಬಂದು ನಮ್ಗೆ ರಗಡಗೈತಿ.
ನೀರ್ಲು ಆಯ್ತನವ ಹಿಡಿ ಹೋಗು,
ಒಯ್ದುಕೊಂಡು ಇಡ್ತೀನಿ.
ಇರ್ಲಿ ಬಿಡು ಹೋಗು.
ಅವು ಕುರಿ ಏನು ಕಟ್ಟಿರಿ ಹೊರಗೆ ಅಲ್ಲಿ ಅದ್ರ ಕೋಳಿಯಾಗ ಇಟ್ರಿ ಇನ್ನವನ್ನ.
ಅಲ್ಲಿ ತಂದು ಇಟ್ಟದ ಈಗ ಒಳಗ್ ಕಟ್ಟು ಹೋಗಿ, ರಾತ್ರಿ ಆಯ್ತು ಹೋಗಿ ಹೊತ್ತು ಮುಗ್ತದ ಇನ್ನೊಂದ್ ಜರ್ಕ
ಏ ಅಲ್ಲಿ ಎಲ್ಲರ ಕಟ್ರಿ ನೀವು, ಅದಕ್ಕೆ ಬೇಕಾದ್ರೆ ನಾವು ನಂಗೆ ತ್ರಾಸ ಆದ್ರಾಗಲ್ತಕ ಒಂದು ಸೆಟ್ ಮಾಡ್ತೀನಿ, ಅದಕ್ಕೆ ಹೊರಗೆ ಕಟ್ರಿ ನೀವು.
ತರಾಸಾಕ ಮಾಡ್ಕೋತಪ್ಪ. ಈ ಶರ್ಟ್ನ ಕಟ್ಟು ಹೋಗು, ಹೆಚ್ಚು ಕಡದ ನೋಡಿ ಹೋಗು.
ಸೆಡ್ನ್ಯಾಗ ಕಟ್ಟು, ಈ ಸೆಡ್ನ್ಯಾಗ ಕಟ್ಟು
ನಿನಗ ನಿನ್ನ ಕೋಳಿ ಕೋಳಿ ಅನ್ಕೋತ ಕೋಳಿ ಕೂಡ ಗೊದ್ದಾಡ್ ನೀವು ಕುರಿಗಳು ಕಟ್ತಂದ್ ಕಟ್ಟ ಹೋಗ್ಯೋ
ನೋಡಕಂತ ತಡ್ರಿ ನಿಮ್ಗೆ. ಅದ ಕೋಳ್ಯಾಗ ಏನು ಮಾಡ್ತೀನಂತ.
ಮಾಡು. ಒಂದ್ ಹತ್ತು ಎಕರೆ ಹೊಲ ತಗೋರಪ್ಪ, ಇನ್ನೊಂದ್ ಹತ್ತು ಎಕರೆ, ಈಗ ಒಂದ್ ಹತ್ತು ಎಕರೆ ಅದ, ಇನ್ನೊಂದ್ ಹತ್ತು ಎಕರೆ ತಗೋ ಸಾಕು, ಇಪ್ಪತ್ತು ಎಕರೆ ಆತು ಇಬ್ರಿಗೆ.
ಆಯ್ತೇನಾ ಸಂತ್ಯಾಗ ತೊಗೊಂಡು ತಿರ್ಗಾಡಿ ತಿರ್ಗಾಡಿ ನಂಗೆ ಭಾಳ ಬೇಸರ ಆಲತ್ತದ. ಏನು ಏನು ನಮ್ಮ ಅಣ್ಣ ನೋಡ್ದಂಗೆ ಕಾಣನ, ಏನು ತಲೆ ತುಂಬ್ದಂಗೆ ಕಾಣನ ಅವ ಮನ್ಯಾಗ. ಅವಾಗ ಹೇಳ್ತಾನೆ ಈಗ ಅವ. ಏನು ಈಗ ನಾ ಮನೆಗೆ ಬಂದೀನಿ, ಈಗ ಇಲ್ಲಿ ಒಂದು ಗಿಡ ಆಯ್ತು, ಗಿಡದ ಬಲ್ಯಾಕ ನಿಂತು ಮಾತಾಡ್ಕೋತ ಕೂತೀನಿ. ಏನು ಈಗ ನಮ್ಮ ಮನೆಗೆ ಹೋತಾತ್ ಇಡು ಫೋನ್ ಈಗ.
ಏ ತಂಗಿ, ಮೂರು ಮಂದಿ ಹೋಗಿ ಒಂದ್ ದಿವಸ ಕಟ್ಗೆ ಮುರ್ರೆ ಹೊಲ ಮುಂದ ಮಾಡಿ ಆತದ, ಮಳಿ ಗಿಡಿ ಬತ್ತ ಮತ್ತೆ ಎರಡು ದಿನ ಗಂಟೆ ಕಟ್ಗೆ ಒಣಗಲ್ಲ.
ಕೆಲಸನೇ ಮಾಡ್ಬೇಕಾತ ತಂಗಿ, ಹುಟ್ಟದ ಮ್ಯಾಗ ಹೆಣ್ಮಕ್ಳಿಗೆ ಕೆಲಸ ಬೇಕು ಮೊದಲ. ಮೈ ಬಗ್ಗಸ್ರಿ ಹೋರಿ, ಮೂರ್ ಮಂದಿ ಸಿಸಿ ಮುರ್ಕೊಂತಂದ್ ಹೊಲ ಮುಂದೆ ಇಡ್ರಿ.
ಎಲ್ಲಿಗೊಂಡ್ರಿ?
ಕಟ್ಟಿಗೆ ಮುರ್ಲಕ್ ಹೊಂಟಿ ಅಪ್ಪ, ನೀ ಎರಡು ಸಿಟ್ಟಿಗೆ ಹೊಂಟಿದಲ್ಲ. ಹಾ ನೋಡಿ ಅಲ್ಲಿ ಅಲ್ಲ ಹೋ, ನಿಂಗ್ ಪೂಜಿ ಬಡಗಿ ತಗೊಂಡ್ ಕೂತಾಳ ಅವು ಅಲ್ಲಿ.
ಸಿಟ್ಟಿಗೆ ನಾ ಬಂದೇನಿ ತಂಗಿ.
ನಡಿ ಹೋಗಮ್ ನಡಿ.
ನಾ ಏನ್ ಮಾಡೇನತ್ತ ಅವ ಅವ ಬಡಿಗೆ ತೊಗೊಂಡು ಕೂತಾಳ ಅಂತ ಹೇಳ್ತಿ ತಂಗಿ.
ಅಲ್ಲಿ ಅವು ಕೇಳ, ನಮಗೆ ಕೇಳ್ತೀನಿ.
ಇಪ್ಪ ಇದೇ ಅಂತದ್ ಬತ್ತು ಅಪ್ಪ. ಬಂದೆ ಯಾವ ಹೊಲ್ದಂದು
ಯಾಕೆಪ್ಪ ರಾತ್ರಿ ಆದ್ರ ಅಲ್ಲೇ ಮಕ್ಕೋಬೇಕಿತ್ತ ನಾ ಹೊಲ್ದಾಗೆ ಹತ್ಯಾಗೆ.
ಹೇಳ್ದೆ ಯಾವ ಹ್ಞೂ ಕೆಲಸ ಮುಗೀತು.
ನಿಂದು ಮುಗಿತು ಕೆಲಸ ಹೋದದು ನೋಡಪ್ಪ. ನಿಂದ ಏನು ಕೆಲಸ ಇಲ್ಲ ಹೊರಗ, ನನಗೆಲ್ಲ ಸುದ್ದಿ ಮುಟ್ಟ್ಯಾದ ಗೊತ್ತಾಗ್ಯದ. ನೀ ಯಾವ ಹುಡುಗಿ ಕೂಡ ಫೋನ್ಯಾಗ ಮಾತಾಡ್ಲಕತ್ತಿದಿ, ಭಾಳ ಹುಷಾರ. ಏನು ಹುಡುಗಿ ನಾದಿಗೆ ಬಿದ್ದಾವ ಯಾವನು ಉದ್ಧಾರ ಆಗಿಲ್ಲ. ಅವ್ವ ಅಪ್ಪ ನೋಡಿ ಏನ್ ಲಗ್ನ ಮಾಡ್ತಾರ ನೋಡು, ಅವ ಸಂಸಾರ ಮಾಡಿ ಉದ್ಧಾರ ಆಗ್ಯಾನ. ಏನು ನಿನಗೆ ಹೇಳಕತ್ತೀನಿ, ಫೋನ್ಯಾಗ ಹಗಲು ರಾತ್ರಿ ಫೋನ್ಯಾಗ ಇರ್ತೀನಿ, ನಾನು ನೋಡ್ಲಕತ್ತೀನಿ, ಯಾರು ದೋಸ್ತರು ಇರ್ತಾರ ಬಿಡು ಅಂತಂದಿನಿ. ಪಕ್ಕ ನನಗೆ ಗೊತ್ತಾಗ್ಯದ. ನಿನ್ನ ಮನ್ಯಾಗನು ಮೂರ್ ಮಂದಿ ಅಕ್ಕ ತಂಗ್ಯಾರ ಹರ ಅನ್ನೋದು ಮರ್ಲಿಕ್ಕೆ ಹೋಗ್ಬೇಡ. ಏನು ನೀವು ಹೋಗಿ ಇನ್ನೊಬ್ಬ ಹೆಣ್ಮಕ್ಳು ನೋಡಿದ್ರ ನಾಳೆ ನಿನ್ನ ಹೆಣ್ಮಕ್ಳಿಗೂ ನೋಡ್ತಾರ ಕಣ್ಣೆತ್ತಿ, ಹುಷಿಯಾರಿ.
ಇದು ಎಲ್ಲ ಯಾರು ಹೇಳಿದ್ರ ನಾ ಯಾವ ಹುಡುಗಿ ಸಂಗಟ ಮಾತಾಡೇನಿ?
ಯಾರೇ ಕೇಳಲಕ್ಕ ಅವ್ರದ್ದು ಅವ್ ಹೇಳ್ದವ್ರು ತೊಗೊಂಡ್ ನೀ ಏನ್ ಮಾಡಂತಿ?
ಹ್ಞೂ
ನಾ ಹೇಳೋದಟ್ ಖರೆ ಅದ ಇಲ್ಲ, ಹ್ಞೂ ಅನ್ಬೇಕು ನೀ.
ನಾ ಬರೇ ದೋಸ್ತರ ಫೋನ್ ಬಂದದೇವ, ನಾ ಅಷ್ಟೇ ಹೋಗ್ತೀನಿ ಅಂತಂದೆ.
ದೋಸ್ತರ ಫೋನ್ ಬಂದಿಲ್ಲ ನಿನಗ, ಬಂದದ ಹುಡುಗಿ ಫೋನ, ಒಪ್ಪಗೋ ಅದಕ್ಕ.
ಹ್ಞೂ ಹಿಂಗಾಯ್ತವ ಬಂದದಾಯ್ತು.
ಹಾ, ಏನು ಮುಂದೆ ಅದು ಬರಬಾರ್ದು.
ಹ್ಞೂ
ನಾವು ನಾ ಇದೀನಿ ಅದಕ್ಕ, ನಾ ಎಲ್ಲ ಹೇಳ ನೋಡಿ ಲಗ್ನ ಮಾಡ್ತೀನಿ. ಏನು ಮನ್ಯಾಗ ಮೂರ್ ಮಂದಿ ಅಕ್ಕ ತಂಗ್ಯಾರ, ನಾವು ಇಲ್ಲಿ ಹೊಲ್ದಾಗ ಜೋಪಡಿ ಹಾಕೊಂಡ್ರ ಹೊಲ ಮನ್ಯಾಗ ಕೆಲಸ ಮಾಡೋರು. ಆ ಇಂಥ ಕಾಟಿಗ್ಯಾಗ ಬ್ಯಾಡ ಬ್ಯಾಡ ತಿಳಿ ಹೊಲ್ದಾಗ ಬಂದ್ ಕೆಸ ಪತ್ರ ಶೆಡ್ ಹೊಡ್ಕೊಂಡು ಹೊಲ್ದಾಗ ಕುಂತಿನ್ನ. ನೀವು ಹೊಲ್ದಾಗ ಬಂದ್ರು ಇದೇ ಈ ಗಣಪತಿ ಅಂದ್ರ ನಾಳೆಗೆ ರೋಡ್ ಸೈಡ್ ಜೋಪಡಿ ಅದ ಹೊಲ್ದಾಗ ಇದು ಪತ್ರ ಶೆಡ್, ನಾಳೆಗೆ ನೋಡ್ದವ್ರು ಅಕ್ಕ ತಂಗ್ಯಾರ ಇಲ್ಲಿ ಪೊರ್ಗೊಳವ ಹಗಲಿ ನೋಡೋಗ ರಾತ್ರಿ ಬಂದ್ರ ಏನ್ ಮಾಡೋರು ನೀವು ಗೊತ್ತಾಗಲ್ಲ.
ಆಯ್ತವ, ತಪ್ಪಾಗ್ಯದಾಯ್ತು.
ಹಾ, ಇನ್ ಮುಂದ ಹುಡುಗಿ ಫೋನ್ ಬರ್ಬಾರ್ದು. ನಾ ಹೇಳ ನೋಡಿ ಲಗ್ನ ಮಾಡಕ್ ನಿಮಗ ತಿಳಿತಿಲ್ಲ.
ಆಯ್ತವ.
ಹೋಗವ ಅಣ್ಣಲ್ಲಿ ಕೋಳಿ ಫಾರಮ್ದಾಗ ಹೋಗ್ಯಾನ, ಕುರಿ ಮರಿಗೆ ಏನೇನ್ ಮಾಡಕತ್ತ ನೋಡಿ ಅದ್ ನಡಿ.
ಹ್ಞೂ ಆಯ್ತವ, ತಪ್ಪಾಗ್ಯದಾಯ್ತು.
ನಿಮ್ಮ ಕೆಸಬಾಯ್ ತಂದ್ ನಡ್ಮನೆಗತ್ತ ಬಡಗಿಲೇನೆ ಬಿಡ್ತೀನಿ ನಿನಗೆ ಏಟ.